ನೋಡಿ ವೀಕ್ಷಕರೇ, ಕೇವಲ 7ರಿಂದ 8 ತಿಂಗಳಲ್ಲೇ ಈ ಮನೆನ ಕಟ್ಟಿರ್ತಕ್ಕಂಥದ್ದು. 7ರಿಂದ 8 ತಿಂಗಳಲ್ಲಿ ಮನೆ ಕಟ್ಟಿದ್ರು ಸಹ ತುಂಬ ಕ್ಲೈಂಟ್ ರಿಕ್ವೈರ್ಮೆಂಟ್ ಪ್ರಕಾರ ಮನೆ ಕಟ್ಟಿದ್ದಾರೆ.
ಎಲ್ಲ ಬ್ರ್ಯಾಂಡೆಡ್ ಮೆಟೀರಿಯಲ್ಸ್ ಯೂಸ್ ಮಾಡಿ, ಅಂಡರ್ ಬಜೆಟ್ ಡಿಸೈನ್ ಮಾಡಿ, ಕ್ಲೈಂಟ್ಸ್ಗೆ ರಿಕ್ವೈರ್ಮೆಂಟ್ ಪ್ರಕಾರ ಬೆಸ್ಟ್ ಕ್ವಾಲಿಟಿ, ಬೆಸ್ಟ್ ವರ್ಕ್ಮೆನ್ಶಿಪ್ಪಲ್ಲಿ ಪ್ರೊವೈಡ್ ಮಾಡಿದ್ದೀವಿ.
ಖಾಲಿ ಮನೆಯೇ ಎಷ್ಟು ಚೆನ್ನಾಗಿದೆ. ಇನ್ನು ಇಲ್ಲಿ ಐಟಮ್ ತುಂಬಿಸ್ಬಿಟ್ರಂತೂ ನೋಡೋದಕ್ಕೆ ಒಂದು ಅಂದ. ಸ್ಕ್ರೀನ್ ಹಾಕಿ, ಹಾಗೆ ಸೋಫಾ ಸೆಟ್ ಹಾಕಿ, ಟಿವಿ ಯೂನಿಟಲ್ಲಿ ಟಿವಿ ಇಟ್ಟು, ಅಡುಗೆ ಮನೇಲಿ ಏನು ಬೇಕೋ ಎಲ್ಲ ಅಲಂಕಾರ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಮನೆ. ನಾನು ನೋಡ್ತಾ ಇರೋಹಾಗೆ ಎಲ್ಲ ಕಡೆಗೂ ಸೀಲಿಂಗ್ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದೀರಾ, ಒಳ್ಳೆ ಕಲರ್ ಥೀಮಲ್ಲಿ ತೊಗೊಂಡೋಗಿದ್ದೀರಾ. ಒಂದೊಂದು ಕಡೆನೂ ಒಂದೊಂದು ಡಿಸೈನ್ ಇದೆ, ಒಂದೊಂದು ಡಿಸೈನ್ ಮತ್ತೆ ಕ್ಯಾರಿ ಫಾರ್ವರ್ಡ್ ಮಾಡಿಲ್ಲ. ಇಲ್ಲೂ ಸಹ ಸೂಪರ್ ಆಗಿದೆ ಡಿಸೈನು. ಅಲ್ಲಲ್ಲಿ ಕಟ್ ಮಾಡಿಬಿಟ್ಟಿದ್ದೀರಾ, ಯಾಕೆ ಬಜೆಟ್ ಪ್ರಾಬ್ಲಮ್ ಏನಾದರೂ?
ಇಲ್ಲ ಸರ್, ಡಿಸೈನ್ ಚೆನ್ನಾಗಿ ಕಾಣುತ್ತೆ.
ನೀವು ನಂಬಲು ಅಸಾಧ್ಯವಾದಂಥ ಬೆಲೆಯಲ್ಲಿ ಇವರು ಮನೆನ ಕಟ್ಟಿದ್ದಾರೆ. ತುಂಬ ಒಳ್ಳೆ ಬಜೆಟಲ್ಲಿ ಕಟ್ಟಿರ್ತಕ್ಕಂಥದ್ದು. ಒಳ್ಳೆ ಬಜೆಟ್ ಅಂದ್ರೇನು, ತುಂಬ ಕಡಿಮೆ ಬಜೆಟಲ್ಲಿ ಕಟ್ಟಿರ್ತಕ್ಕಂಥದ್ದು. ನಾನೇನು ಹೇಳೋದು, ಬನ್ನಿ ನೀವೇ ಮನೆ ನೋಡ್ತಾ ಕಂಪ್ಲೀಟಾಗಿ ಮಾಹಿತಿ ತಿಳಿಯೋರಂತೆ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿ ಬ್ಲಾಗ್ಸ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ನಾವೀಗಾಗಲೇ 30-40ನಲ್ಲಿ ಕಟ್ಟಿರ್ತಕ್ಕಂಥ ಮನೆ ಆಗ್ಬೋದು ಅಥವಾ 60-40ನಲ್ಲಿ ಕಟ್ಟಿರ್ತಕ್ಕಂಥ ಮನೆ ಆಗ್ಬೋದು, ಪ್ರತಿಯೊಂದನ್ನು ಹೋಮ್ ಟೂರ್ ಮಾಡಿದ್ದೀವಿ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ 20 by 45 ಅಂದರೆ 25 ಅಡಿಗೆ 45 ಅಡಿನಲ್ಲಿ ಎರಡು ಮನೆಗಳನ್ನ ಕಟ್ಟಿದ್ದಾರೆ. ಇದನ್ನು ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂತ ಪರಿಚಯ ಮಾಡಿಕೊಡ್ತೀನಿ. ಈ ಒಂದು ಸೈಟ್ನ ಮೆಜರ್ಮೆಂಟಲ್ಲಿ ಯಾವ ರೀತಿಯಾಗಿ ಪ್ಲಾನ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ಈ ಮನೆನ ಏನೆಲ್ಲ ಮೆಟೀರಿಯಲ್ ಉಪಯೋಗಿಸಿ ಯಾವೊಂದು ಡೈಮೆನ್ಷನಲ್ಲಿ ಕಟ್ಟಿದ್ದಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಮನೆ ಕಟ್ಟಿರ್ತಕ್ಕಂಥವ್ರು ಅಷ್ಟಕ ಕನ್ಸ್ಟ್ರಕ್ಷನ್ಸ್ ಆ್ಯಂಡ್ ಇಂಟೀರಿಯರ್ಸ್ ಅವರು. ಈ ಮನೆನ ಪರಿಚಯ ಮಾಡೋದಕ್ಕೋಸ್ಕರ ನಾನಿವಾಗ ನಿಮಗೆ ಪೂಜಾ ಮೇಡಮ್ನ ಪರಿಚಯ ಮಾಡ್ತಾ ಇದ್ದೀನಿ. Welcome to the video. Hello Pooja ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದ್ದೀರಾ?
I am good, ನೀವು ಹೇಗಿದ್ದೀರಾ?
ಹಾಂ, ಫಸ್ಟ್ ಕ್ಲಾಸ್ ಮೇಡಮ್. ಹೇಳಿ ತಮ್ಮ ಕಂಪ್ನಿ ಬಗ್ಗೆ ದಯವಿಟ್ಟು ಹೇಳಿ. ಹಾಗೆ ಈ ಮನೆ ಬಗ್ಗೆ ಯಾವ ಒಂದು ಡೈರೆಕ್ಷನ್ ಇದೆ, ಏನು ಮೆಜರ್ಮೆಂಟಲ್ಲಿ ಕಟ್ಟಿದ್ದೀರಾ, ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ.
ಸೊ ನಮ್ಮ ಕಂಪ್ನಿ ಹೆಸರು ಬಂದು ಅಷ್ಟಕ ಬಿಲ್ಡರ್ಸ್ ಆ್ಯಂಡ್ ಇಂಟೀರಿಯರ್ಸ್. ನಮ್ಮದು Hesaraghatta 8th ಮೈಲಲ್ಲಿ ಆಫೀಸ್ ಇದೆ.
ಓಕೆ
ಸೊ ಈ ಸೈಟ್ ಬಂದು 25 by 45 ಮೆಷರ್ಮೆಂಟಲ್ಲಿ ಈಸ್ಟ್ ಫೇಸಿಂಗ್ ಸೈಟ್ ಇದೆ.
ಓಕೆ
ಸೊ ನಾವು ಈ ಮೆಷರ್ಮೆಂಟಲ್ಲಿ G+1 building ಕಟ್ಟಿದ್ದೀವಿ as per clients requirement.
ಹ್ಞೂ ಹ್ಞೂ Okay
So ಎಲ್ಲ ಬ್ರ್ಯಾಂಡೆಡ್ ಮೆಟೀರಿಯಲ್ಸ್ ಯೂಸ್ ಮಾಡಿ, ಅಂಡರ್ ಬಜೆಟ್ ಡಿಸೈನ್ ಮಾಡಿ, ಕ್ಲೈಂಟ್ಸ್ಗೆ ರಿಕ್ವೈರ್ಮೆಂಟ್ ಪ್ರಕಾರ ಬೆಸ್ಟ್ ಕ್ವಾಲಿಟಿ, ಬೆಸ್ಟ್ ವರ್ಕ್ಮೆನ್ಶಿಪ್ಪಲ್ಲಿ ಪ್ರೊವೈಡ್ ಮಾಡಿದ್ದೀವಿ within the timeline, within the budget.
ಹ್ಞೂ S S time line ಅಂದರೆ ಎಷ್ಟು ದಿನ ಆಗಿರ್ಬೋದು ಮನೆ ಕಟ್ಟೋದಕ್ಕೆ?
8 months ಆಗಿದೆ ಸರ್.
8 ಮಂತ್ಸಲ್ಲಿ. ನೋಡಿ ವೀಕ್ಷಕರೇ, ಕೇವಲ 7ರಿಂದ 8 ತಿಂಗಳಲ್ಲೇ ಈ ಮನೆನ ಕಟ್ಟಿರ್ತಕ್ಕಂಥದ್ದು. 7ರಿಂದ 8 ತಿಂಗಳಲ್ಲಿ ಮನೆ ಕಟ್ಟಿದ್ರು ಸಹ ತುಂಬ ಕ್ಲೈಂಟ್ ರಿಕ್ವೈರ್ಮೆಂಟ್ ಪ್ರಕಾರ ಮನೆ ಕಟ್ಟಿದ್ದಾರೆ. ನಾನೇನು ಹೇಳೋದು, ಬನ್ನಿ ನೀವೇ ಮನೆ ನೋಡ್ತಾ ಕಂಪ್ಲೀಟಾಗಿ ಮಾಹಿತಿ ತಿಳಿಯೋರಂತೆ. ಮನೆಗೆ ಎಲಿವೇಶನ್ ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ವಾ?
ಹೌದು.
ಒಳ್ಳೆ ಕಲರ್ ಕಾಂಬಿನೇಷನ್ ಮಾಡಿದ್ದೀರಾ, ಬಟ್ ಏನು ಸ್ಟೈಲ್ ಇದು?
ಸೊ ನಾವು ಎಲಿವೇಷನಲ್ಲಿ ಕಂಪ್ಲೀಟಾಗಿ textured paint with multi colour paint use ಮಾಡಿದ್ದೀವಿ.
ಓಕೆ
ಆ್ಯಂಡ್ ಮೇನ್ ಗೇಟ್ ಬಂದು MS fabrication ಇದೆ.
ಓಕೆ
6 ಫೀಟ್ ಹೈಟಲ್ಲಿದೆ.
ವಿಡ್ತು
ವಿಡ್ತ್ ಬಂದು 8 ಫೀಟ್ ಬರುತ್ತೆ.
8 ಫೀಟ್ ಬರುತ್ತಾ?
ಹಾಂ,
ಓಕೆ.
ಹಾಗೆ ಅಲ್ಲೇನು ಗ್ಲಾಸ್ ಹಾಕಿದ್ರಾ, MS ಹಾಕಿದ್ರಾ?
ಹೌದು, SS railings with toughened glass provide ಮಾಡಿದ್ದೀವಿ.
SS ಅದು.
ಹೌದು, SS railing.
okay.
And ಇಲ್ಲಿ ಸ್ಟೇರ್ಸ್ ವಾಲ್ ನೋಡೋದಾದರೆ one way fixed glass use ಮಾಡಿದ್ದೀವಿ.
ಹಾಂ, ಅಂದರೆ ಏನದು, ಅದರಿಂದ ಏನು ವೆಂಟಿಲೇಷನ್ ಇಲ್ಲ, ಬಟ್ ನಿಮಗೆ ಬೆಳಕು ಚೆನ್ನಾಗಿ ಬರುತ್ತೆ,
ಬೆಳಕು ಚೆನ್ನಾಗಿ ಬರುತ್ತೆ ಆ್ಯಂಡ್ ಆಚೆಯಿಂದ ನಮ್ಗೆ ಹೊರಗೆ ಕಾಣಲ್ಲ, ಬಟ್ ಹೊರಗಿಂದ ನಾವು ಆಚೆ ನೋಡ್ಕೋಬೋದು. ಆ್ಯಂಡ್ ಎಲಿವೇಷನ್ ಪರ್ಪಸಲ್ಲಿ ಟೆರೆಸ್ ಮೇನ್ ಏನು ವಾಲ್ ಸ್ಲ್ಯಾಬ್ ಬಂದಿದೆ, ಅಲ್ಲಿ ಪರ್ಗೋಲಾ ಡಿಸೈನ್ ಪ್ರೊವೈಡ್ ಮಾಡಿ ಸ್ಲೈಟ್ಲಿ ಪ್ರೊಜೆಕ್ಷನ್ ಕೊಟ್ಟು ಅಲ್ಲಿ ಸ್ಪಾಟ್ ಲೈಟ್ಸ್ ಪ್ರೊವೈಡ್ ಮಾಡಿದ್ದೀವಿ.
ನೋಡ್ಕೋಬೋದು. ಹಾಂ, ಓಕೆ,
ಈವ್ನಿಂಗ್ ಟೈಮಲ್ಲಿ ಲೈಟ್ಸ್ ಆನ್ ಮಾಡೋದ್ರಿಂದ ಒಳ್ಳೆ ರಿಚ್ ಲುಕ್ ಕೊಡುತ್ತೆ.
ರಿಚ್ ಲುಕ್ ಕೊಡುತ್ತೆ. ಹಾಗೆ ನೀವು ಅಲ್ಲಿ ಮೇಲ್ಗಡೆ ಪರ್ಗೋಲ ಡಿಸೈನ್ ಮಾಡಿರೋದ್ರಿಂದ ಹೂವಿನ ಗಿಡ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಕೆಳಗಡೆಯಿಂದ ನೋಡಬೇಕಾದ್ರೆ, ಅಲ್ವಾ?
ಹೌದು ಸರ್,
ಎಸ್, ಬನ್ನಿ ಈಗ ಪಾರ್ಕಿಂಗ್ ಏರಿಯಾ ನೋಡೋಣ. ಪೂಜಾ ಅವರೇ, ಪಾರ್ಕಿಂಗ್ ದೊಡ್ಡದಾಗಿರೋಗಿದೆ, ದೊಡ್ಡ ಕಾರ್ ನಿಲ್ಲಿಸ್ಬೋದಾ ಇಲ್ಲಿ? ಏನು ಸೈಜ್ ಬರುತ್ತೆ ಪಾರ್ಕಿಂಗ್?
ಖಂಡಿತವಾಗ್ಲೂ ಸರ್. ಇದು ಪಾರ್ಕಿಂಗ್ ಡೈಮೆನ್ಷನ್ ಬಂದು 12 by 18 ಇದೆ.
12 by 18.
So as per the requirement one car ಹಾಗೂ ಎರಡು ಬೈಕ್ ಪಾರ್ಕ್ ಮಾಡ್ಬೋದು.
ಓಕೆ, ಓಡಾಡೋಕ್ಕೂ ಜಾಗ ಇರುತ್ತೆ ಆಮೇಲೆ.
ಹಾಂ, ಇರುತ್ತೆ ಸರ್.
ಓಕೆ, ಹಾಗೆ ಫುಲ್ಲು ಟೈಲ್ಸ್ನ ಹಾಕ್ಬಿಟ್ಟಿದ್ದೀರಾ.
ಹೌದು, front elevation full tiles use ಮಾಡಿದ್ದೀವಿ, ವಿತ್ ಬ್ಯಾಂಡಿಂಗ್ ಪ್ರೊವೈಡ್ ಮಾಡಿದ್ದೀವಿ.
ಓಕೆ, ಅದರಿಂದ ನೀವು ಯಾವತ್ತೂ ಇದೇ ಒಂದು ಬಣ್ಣದಲ್ಲಿ ಇದೇ ಒಂದು ಫ್ರೆಶ್ನೆಸ್ ಯಾವಾಗಲೂ ಇರುತ್ತೆ.
ಹೌದು, ಎಸ್, ಯಾವಾಗಲೂ ಇರುತ್ತೆ.
ವಾಶ್ ಮಾಡಿಕೊಂಡ್ರೆ ಪೇಂಟ್ ಮಾಡೋ ಅವಶ್ಯಕತೆ ಇರಲ್ಲ.
ಆ್ಯಂಡ್ ನೋ, ಆ್ಯಂಡ್ ಇಲ್ಲಿ ಪಾರ್ಕಿಂಗ್ ಟೈಲ್ ಯೂಸ್ ಬರೋದಾದರೆ 12 mm tiles use ಮಾಡಿದ್ದೀವಿ.
12 mm tiles, anti skid tiles.
Anti skid tile ಇದೆ.
Okay,
And sump ಕೂಡ ದೇವಮೂಲೆಯಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಪ್ರೊವೈಡ್ ಮಾಡಿದ್ದೀವಿ. 10,000 ಕೆಪಾಸಿಟಿಲಿ ಸಂಪ್ ಕೆಪಾಸಿಟಿ ಇದೆ.
10,000 capacity ಇದೆ. ಹಾಗೆ ಅಲ್ಲಿ ಬಾಕ್ಲಲ್ಲಿ ನೋಡ್ತಾ ಇದ್ದೆ, ಡೋರಲ್ಲಿ. ಇನ್ನು ಮೈನ್ ಡೋರ್ ಇದು, ಹಾಗೆ ವಿಂಡೋನು ಅಟ್ಯಾಚ್ ಆಗಿದೆ. ಕಂಪ್ಲೀಟಾಗಿ ಕರ್ಟನ್ ಕೊಟ್ಬಿಟ್ಟಿದ್ರ ಇದರಲ್ಲೇ, ಮಾರ್ಬಲಲ್ಲೇ. ಬಟ್ ಏನು ಸೈಜ್ ಇರ್ತಕ್ಕಂಥದ್ದು ಡೋರು ಮತ್ತು ಏನು ಮೆಟೀರಿಯಲು?
ಸೊ ಇದು ಕಂಪ್ಲೀಟಾಗಿ ಟೀಕ್ ವುಡ್ಡಿಂದ ಮಾಡಿರೋದು. ಆ್ಯಂಡ್ ಡೈಮೆನ್ಷನ್ ಬಂದು 3.6 feet by 7 feet ಇದೆ.
ಓಕೆ,
ಸೊ ಆ್ಯಂಡ್ ಇದು ಸ್ವಲ್ಪ ಆ್ಯಂಟಿಕ್ ಟ್ರೆಡಿಷನಲ್ ಲುಕ್ ಕೊಡೋಕ್ಕೆ antique knobs and antique handles use ಮಾಡಿದ್ದೀವಿ.
ಇದು ಸ್ಟ್ಯಾಂಡರ್ಡ್ ಸೈಜ್ ಅಲ್ವಾ ಡೋರು?
ಹೌದು sir, standard size 3.6 by 7.
7. ತುಂಬ ಚೆನ್ನಾಗಿದೆ ವೀಕ್ಷಕರೇ. ಖಂಡಿತ ಡೋರ್ ಆಗ್ಬೋದು, ವಿಂಡೋ ಆಗ್ಬೋದು, ಎರಡೂ ಒಂದೇ ಫ್ರೇಮಲ್ಲಿ ಬಂದಿರೋದ್ರಿಂದ ಒಳ್ಳೆ ಲುಕ್ ಇದೆ. ಮನೆ ಒಳಗಡೆನೂ ಅಷ್ಟೇ ಅಂದ ಚಂದ ಇದೆ. ಬನ್ನಿ ಒಳಗಡೆ ಹೋಗೋಣ. ಓಕೆ ಪೂಜಾ ಅವರೇ, ಇದು ಎಂಟ್ರಿ ಆ್ಯಂಡ್ ಗ್ರೌಂಡ್ ಫ್ಲೋರ್ ಇರ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ಹಾಲು ವಿಶಾಲವಾಗಿದೆಯಲ್ಲ, ಏನು ಸೈಜ್ ಇದೆ ಇದು?
ಹೌದು ಸರ್. ಸರ್, ಇದು ಹಾಲ್ ಡೈಮೆನ್ಷನ್ ಬಂದು 15 by 15 ಇದೆ.
15 by 15. Okay, ಈಗ ಇಲ್ಲಿ ನೋಡೋದಕ್ಕಿದು ಮಾರ್ಬಲೋ ಗ್ರಾನೈಟೋ madam?
Granite sir.
Granite. Okay, granite ಆದರೂ ಸಹ ತುಂಬ ದೊಡ್ಡ ಸ್ಲಾಬ್ ಇರ್ತಕ್ಕಂಥದ್ದು. ಒಂದೇ ಪೀಸ್ ತುಂಬ ಲೆಂತಿ ಆಗಿದೆ. ಏನು ಸೈಜ್ ಅದು?
ಸರ್, ಇದು ಸೈಜ್ ಬಂದು 2 by 10 ಇದೆ.
2 by 10.
Like length ಜಾಸ್ತಿ ಇದ್ದಷ್ಟು ಜಾಯಿಂಟ್ಸ್ ಕಮ್ಮಿ ಬರುತ್ತೆ.
ಹೌದು, ಅದೇ ನೋಡ್ತಾ ಇದ್ದೆ. ಯಾಕೆಂದರೆ ಜನರಲಾಗಿ ಪೀಸ್ ಪೀಸ್ ಹಾಕ್ಬಿಡ್ತಾರೆ, ಎಲ್ಲ ಕಡೆಗೂ ಲೈನ್ಸ್ ಕಾಣುತ್ತೆ. ಬಟ್ ಇಲ್ಲಿ ಸ್ವಲ್ಪ ವಿಶಾಲವಾಗಿದೆ.
ಹೌದು ಸರ್.
ಆ್ಯಂಡ್ ಇಲ್ಲಿ ವಿಂಡೋ ಏನು ಮೆಟೀರಿಯಲು ಮತ್ತು ವಿಂಡೋ ಸೈಜ್ ಏನು?
ಸೊ ಇದು ಇನ್ನರ್ ವಿಂಡೋ ಬಂದು ನಾವು ಸಾಲ್ ಮೆಟೀರಿಯಲ್ ಯೂಸ್ ಮಾಡಿದ್ದೀವಿ. ಸೈಜ್ ಬಂದು 5 by 3 ಬರುತ್ತೆ.
5 by 3.
ಹಾಂ
Okay, good. ಹಾಗೆ ರೂಫಲ್ಲಿ
ಸರ್, ರೂಫಲ್ಲಿ ನಾವು ಫಾಲ್ ಸೀಲಿಂಗ್ ಯೂಸ್ ಮಾಡಿದ್ದೀವಿ, POP ಕೆಲಸ.
POP ಕೆಲಸನಾ?
ಸೊ ಇದು ಡಿಸೈನ್ ಬಂದುಬಿಟ್ಟು ಔಟರ್ ಪೆರಿಫೆರಿ ಮತ್ತು ಇನ್ನರ್ ಪೆರಿಫೆರಿ ಅಂತ ಕಾನ್ಸೆಪ್ಟ್ ಯೂಸ್ ಮಾಡಿ ಅದನ್ನು ರಾಫ್ಟರ್ ಡಿಸೈನಲ್ಲಿ ಕನೆಕ್ಟಿವಿಟಿ ಕೊಡೋ ಥರ ಮಾಡಿದ್ದೀವಿ.
ಮತ್ತು ಸ್ಪಾಟ್ಲೈಟ್ ಹಾಕ್ಬಿಟ್ಟಿದ್ದಾರೆ ಫುಲ್ಲು.
ಆ್ಯಂಡ್ ಸ್ಪಾಟ್ಲೈಟ್ ಮತ್ತು ಕೋಲ್ ಲೈಟ್ ಪ್ರೊವೈಡ್ ಮಾಡಿದ್ದೀವಿ.
ಎಕ್ಸಲೆಂಟ್. ಹಾಗೆ TV unit ಬಗ್ಗೆ ಹೇಳೋದಾದರೆ
ಸೊ ಇಲ್ಲಿ TV unit ಬಂದು ಕಾನ್ಸೆಪ್ಟ್ ಮಾಡಿ ಇಲ್ಲಿ marble and wood finish concept ತೊಗೊಂಡು Marble finish laminate Marble finish glossy laminate use ಮಾಡಿದ್ದೀವಿ ಮತ್ತು ಲೈಟ್ ವುಡ್ಡಲ್ಲಿ ಗ್ಲಾಸಿ ಫಿನಿಶ್ ಲ್ಯಾಮಿನೇಟ್ ಯೂಸ್ ಮಾಡಿದ್ದೀವಿ.
ಮಾರ್ಬಲ್ ಹಾಕಿದ್ದೀರಾ? Finish, very good. Okay, ಗ್ಲಾಸಿಯರ್.
ಬೇಸ್ ಯೂನಿಟಲ್ಲಿ ಎಲ್ ಶೇಪ್ ಲೆಡ್ಜ್ ಪ್ರೊವೈಡ್ ಮಾಡಿದ್ದೀವಿ.
ಎಸ್,
ಆ್ಯಂಡ್ ಇಲ್ಲಿ ಓಪನ್ ಬಾಕ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಫ್ಲೂಟೆಡ್ ಪ್ಯಾನಲ್ ಕಾನ್ಸೆಪ್ಟಲ್ಲಿ ನಾವು ಲ್ಯಾಮಿನೇಟ್ ಯೂಸ್ ಮಾಡಿಕೊಂಡು ಈ ಥರ ಒಂದು ಫ್ಲೂಟೆಡ್ ಪ್ಯಾನಲ್ ಕಾನ್ಸೆಪ್ಟ್ ಮಾಡಿದ್ದೀವಿ. ಆ್ಯಂಡ್ ಅಲ್ಲಿ ಟಾಪ್ ಲೆಡ್ಜ್ ಕೊಟ್ಟಿದ್ದೀವಿ.
ಎಲ್ಲ ಕಡೆಗೂ ಐಟಮ್ಸ್ನ ಜೋಡಿಸ್ಕೋಬೋದು ಆರ್ಟಿ ಅಲ್ವಾ?
ಹೌದು ಸರ್. ಇಲ್ಲಿ ಶೋ ಪೀಸ್ ಆಗಲಿ, ಅವ್ರಿಗೆ ಟ್ರೋಫೀಸ್ ಆಗಲಿ ಎಲ್ಲನೂ ಪ್ಲೇಸ್ ಮಾಡ್ಬೋದು.
ಎಸ್,
ಆ್ಯಂಡ್ ಇದಕ್ಕೇ ಮ್ಯಾಚ್ ಆಗೋ ಥರ ಒಂದು ಸಿಂಕ್ ಪ್ರೊವೈಡ್ ಮಾಡಿದ್ದೀವಿ.
ಸಿಂಕ್ ಪ್ರೊವೈಡ್ ಮಾಡಿದ್ರೆ, ಅಲ್ಲೂ ಸ್ಟೋರೇಜ್ ಪ್ರೊವೈಡ್ ಮಾಡಿದ್ರಾ?
ಹೌದು,
ಓಕೆ, ಅಲ್ಲಿರ್ತಕ್ಕಂಥದ್ದು ದೇವ್ರ ಮನೆ.
ದೇವ್ರ ಮನೆ.
ಇದು ದೇವ್ರ ಮನೆ ನೀವೇ ಮಾಡಿರೋದಾ?
ಹೌದು sir, cute little puja room ಅಂತ ಹೇಳ್ಬೋದು ಈ ರೂಮ್ಗೆ.
ಓಕೆ ಓಕೆ,
ಸೊ ಅಲ್ಲಿ ಶಟರ್ಸ್ಗೆ ನಾವು CNC cutting provide ಮಾಡಿ ವಿತ್ ಸ್ಟೋರೇಜ್ಗೆ ಎರಡು ಡ್ರಾಯರ್ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಇದು ಫಿಕ್ಸಬಲ್ ಸರ್.
ಅದು ಮೂವಬಲ್ಲ ಅಥವಾ ಫಿಕ್ಸಬಲ್ಲ? ಫಿಕ್ಸಬಲು. Okay, good. ಯಾಕೆಂದರೆ ತುಂಬ ಚಿಕ್ಕದಿದೆಯಲ್ಲ, ಅಲ್ಲಾಡಿದ್ರೆ ಮಕ್ಕಳೆಲ್ಲ ಓಡಾಡ್ದಾಗ ಇದಾಗುತ್ತೆ ಅಂತ ಕೇಳಿದೆ.
ಹೌದು ಸರ್.
ಎನಿವೆ, ಈಗ ನಾವು ಕಿಚನನ್ನು ನೋಡೋಣ ಬನ್ನಿ.
ಸೊ ನಾವು ಮಾಡ್ಯುಲರ್ ಕಿಚನ್ ಡಿಸೈನ್ ಮಾಡಬೇಕಾದ್ರೆ usually L shape, T shape, parallel kitchen ಅಂತ ಡಿಸೈನ್ ಮಾಡ್ತೀವಿ. ಸೊ ಇಲ್ಲಿ ಪರ್ಟಿಕ್ಯುಲರಲ್ಲಿ ನಾವು according to floor plan L shape ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಇಲ್ಲಿ ಬೇಸ್ ಕ್ಯಾಬಿನೆಟ್ ಇದೆ, counter top 2 feet tattoo tile ಬಿಟ್ಟಿದ್ದೀವಿ and 2 feet wall cabinet provide ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ವಾಲ್ ಕ್ಯಾಬಿನೆಟಲ್ಲಿ ಕಂಪ್ಲೀಟ್ 2 ಫೀಟ್ ವಾಲ್ ಕ್ಯಾಬಿನೆಟ್ ಕೊಟ್ಟಿದ್ದೀವಿ. ಈ ಸೈಡಲ್ಲಿ ಅದನ್ನು 2 ಪಾರ್ಟ್ಸಾಗಿ ಡಿವೈಡ್ ಮಾಡಿದ್ದೀವಿ. ಒಂದು ವಿತ್ ಶಟರ್ ಆ್ಯಂಡ್ ಶೆಲ್ಫ್ ಇರುತ್ತೆ, ಇನ್ನೊಂದು ಓಪನ್ ಬಾಕ್ಸ್ ಕೊಟ್ಟಿದ್ದೀವಿ ಫಾರ್ ಈಸಿ ಆಕ್ಸೆಸಿಬಲ್. ನಾವಿಲ್ಲಿ ಬಾಟಮ್ ಕ್ಯಾಬಿನೆಟ್ ನೋಡೋದಾದರೆ ನಾವಿಲ್ಲಿ ಟ್ಯಾಂಡಮ್ ಯೂನಿಟ್ಸ್ ಪ್ರೊವೈಡ್ ಮಾಡಿದ್ದೀವಿ ವಿತ್ ಕಟ್ಲರಿ ಟ್ರೇ. ಇಲ್ಲಿ ಕಪ್ ಆ್ಯಂಡ್ ಸಾಸರ್ ಯೂನಿಟ್ ಬರುತ್ತೆ ಆ್ಯಂಡ್ ಪ್ಲೇಟ್ಸ್ ಯೂನಿಟ್ ಬರುತ್ತೆ ವಿತ್ ಆಯಿಲ್ ಪುಲ್ ಔಟ್ ಇದೆ and other with shelf and shutters ಬರುತ್ತೆ. ಸೊ ನಾವಿಲ್ಲಿ ಏನು ಔಟ್ಸೈಡ್ ಹಾರ್ಡ್ವೇರ್ಸ್ ನೋಡ್ತಾ ಇದ್ದೀವಿ ಆ್ಯಂಡ್ ಇನ್ನರ್ ಹಿಂಜಸ್ ಚಾನಲ್ಸ್ ಎಲ್ಲ ನಾವು ಹೆಕ್ಟಿಕ್ ಕಂಪ್ನಿದು ಯೂಸ್ ಮಾಡಿದ್ದೀವಿ. ಸರ್ ಗಿರೀಶ್ ಸರ್, ಹೇಗಿದೆ ಸರ್ ಕಿಚನ್?
ಮೇಡಮ್, ತುಂಬ ಚೆನ್ನಾಗಿದೆ. ನಮಗೆ ನಮ್ಮ ಹಳೆ ಮನೆಗಳು ಅಂದರೆ ಏನು ಗೊತ್ತಾ, ಇದು ಬಂಗ್ಲೆ ಅಲ್ಲ, ಅರಮನೆ ಅಲ್ಲ, ಆದರೆ ಖಂಡಿತ ಸೂಪರ್ ಆದಂಥ ಮನೆ. ಯಾಕೆಂದರೆ ಮನೆಯಲ್ಲಿ ವಾಸ ಮಾಡೋದಕ್ಕೆ ಏನೆಲ್ಲ ಅವಕಾಶಗಳು ಬೇಕು ಅದೆಲ್ಲ ಕಂಪ್ಲೀಟಾಗಿ ನೀಟಾಗಿ ಅಳವಡಿಸಿರ್ತಕ್ಕಂಥದ್ದು. ಮತ್ತು ಇವರು ಬಂದು ವಾಸ್ತು ಪ್ರಕಾರ ಮಾಡಿರ್ತಕ್ಕಂಥದ್ದು. ಈ ಡೈರೆಕ್ಷನಲ್ಲಿ ನೀವು ಆರಾಮಾಗಿ ಕುಕ್ ಮಾಡ್ತಕ್ಕಂಥದ್ದು. ಹಾಗೆ ಇಲ್ಲಿ ಎಲೆಕ್ಟ್ರಿಕ್ ಪ್ರೊವೈಡ್ ಮಾಡಿದರೆ ಇಲ್ಲಿ ಬಂದು ನೀವು ಆರಾಮಾಗಿ ಮಿಕ್ಸಿ ಯೂಸ್ ಮಾಡ್ಬೋದು ಅಥವಾ ಎಲೆಕ್ಟ್ರಿಕ್ ಸ್ಟವ್ ಏನಾದ್ರು ಯೂಸ್ ಮಾಡಿದ್ರೆ ಮಾಡ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ನಂಗೆ ಇಷ್ಟ ಆಗಿದೆ ಏನಂದರೆ ಈ ಕರ್ಟನ್ ಕೊಟ್ಟಿದ್ದೀರಲ್ಲ, ಏನು ಹೇಳ್ತೀರಾ ನೀವು ಇದಕ್ಕೆ?
Double nosing.
Okay, ಅದರಿಂದ ನಿಮಗೆ ನೀರು ಹೊರಗಡೆ ಬರಲ್ಲ. ಆ ನೀರು ಹೊರಗಡೆ ಬರದಿರೋ ಕಾರಣ ಏನಾಗುತ್ತೆ, ಇದೆಲ್ಲ ಯಾವತ್ತೂ ನಿಮಗೆ ತುಂಬ ಚೆನ್ನಾಗಿರುತ್ತೆ. ನೀವು ಅಷ್ಟೇ ಮನೆ ಕಟ್ಟಬೇಕಾದ್ರೆ ಈ ರೀತಿ ಡಬಲ್ ನೋಸಿಂಗ್ ಮಾಡ್ಕೊಳ್ಳೋದ್ರಿಂದ ಕಿಚನ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ವುಡ್ಡು ಸಹ ತುಂಬ ಬಾಳಿಕೆ ಬರುತ್ತೆ. ಈಗ ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ?
Next bedroom sir.
Bedroom. ಬನ್ನಿ ಹೋಗೋಣ. ಪೂಜಾ ಅವರೇ, ಹತ್ತು ಕಟ್ಟುವ ಕಡೆ ಒಂದು ಮುತ್ತು ಕೊಟ್ಟು ಅಂತ ಒಂದು ಮಾತು ಹೇಳ್ತಾರೆ. ಆ ರೀತಿ ತುಂಬ ಸಿಂಪಲ್ ಇದ್ರೂ ತುಂಬ ಚೆನ್ನಾಗಿದೆ ಮನೆ. ಆ್ಯಂಡ್ ಈ ರೂಮ್ ಬಂದು ಏನು ಸೈಜಲ್ಲಿ ಇರ್ತಕ್ಕಂಥದ್ದು?
ಸರ್ ಇದು 12 by 12 master bedroom ಇದೆ.
Okay, 12 by 12.
attach.
But ಇಲ್ಲಿ ಕ್ವೀನ್ ಸೈಜ್ ಬೆಡ್ ಹಾಕೋದಕ್ಕೆ ಸಾಧ್ಯ ಅನ್ಸ್ತದಲ್ಲ?
ಹೌದು ಸರ್, ಇಲ್ಲಿ ಪ್ಲೇಸ್ ಪ್ರೊವಿಷನ್ ಇದೆ.
ಓಕೆ, ಜೊತೆಗೆ ಇಲ್ಲಿ ಏನೇನು ಪ್ರೊವೈಡ್ ಮಾಡಿದ್ರೆ ಎಕ್ಸ್ಟ್ರಾ?
ಸೊ ಸರ್ ಇಲ್ಲಿ ಫಾಲ್ ಸೀಲಿಂಗ್ ನೋಡೋದಾದರೆ ನಾವಿಲ್ಲಿ square shape fall ceiling provide ಮಾಡಿದ್ದೀವಿ, ವಿತ್ ರಾಫ್ಟರ್ ಡಿಸೈನಲ್ಲಿ ಮಾಡಿದ್ದೀವಿ. ಅದು ನೋಡೋಕ್ಕೆ ವುಡ್ ಥರ ಕಾಣುತ್ತೆ, ಬಟ್ ಅದು POPಲಿ ಫಾಲ್ ಸೀಲಿಂಗಲ್ಲಿ ಮಾಡಿರೋದು.
ಓಕೆ. ಎಸ್, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬ ಚೆನ್ನಾಗಿದೆ. ಆಮೇಲೆ ಈ ಮನೆಗೆ ಪೇಂಟ್ ಏನು ಮಾಡಿದ್ರಲ್ಲ, ಇಲ್ಲಿ ಡ್ಯೂಯಲ್ ಕಲರ್ ಇದೆ. ಇದು ಹೆಂಗೆ ನಿಮ್ಮ ಒಂದು ಸಜೆಷನ್ ಅಥವಾ ಕಸ್ಟಮರ್ ರಿಕ್ವೈರ್ಮೆಂಟಾ?
ಸರ್, ಅವರು ಏನು ಬೇಕು ಅವ್ರದ್ದು ಅವ್ರ ಕಡೆಯಿಂದ ಕೇಳ್ತಾರೆ. ಸೊ ಅದಕ್ಕೆ ನಮ್ಮದು ಐಡಿಯಾಸ್ ಆ್ಯಡ್ ಮಾಡಿ ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ ಸರ್.
ಎಲ್ಲ ಅವರವ್ರ ಇಂಡಿವಿಜುವಲ್ ಟೇಸ್ಟು.
ಹೌದು.
ಓಕೆ, ಹಾಗೆ ಇಲ್ಲಿ ವಾರ್ಡ್ರೋಬನ್ನ ಕೊಟ್ಟಿರ್ತಕ್ಕಂಥದ್ದು.
ಸೊ ಇದು ವಾರ್ಡ್ರೋಫ್ ಅಂದರೆ ಡಬಲ್ ಡೋರ್ ಸ್ಲೈಡಿಂಗ್ ವಾರ್ಡ್ರೋಫ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು 7 ಫೀಟ್ ಬರುತ್ತೆ.
ಓಕೆ,
ಆ್ಯಂಡ್ ಮೇಲೆ ರಿಮೈನಿಂಗ್ ಏನಿದೆ ಅದು ಲಾಫ್ಟ್ ಪ್ರೊವೈಡ್ ಮಾಡ್ತೀವಿ.
ಲಾಫ್ಟ್ ಪ್ರೊವೈಡ್ ಮಾಡಿದ್ದೀರಾ. ಸಾಫ್ಟ್ ಕ್ಲೋಸರ್ ಇದೆಯಾ?
ಆ್ಯಂಡ್ ಡ್ರೆಸ್ ಎಸ್,
ಓ ಗುಡ್. ಸಾಫ್ಟ್ ಕ್ಲೋಸರ್ ಈಗ ಬಂದು ಇರಲೇಬೇಕು.
ಹೌದು.
ಹಾಗೆ
ಇದಕ್ಕೆ ಗ್ಲಾಸಿ ಲ್ಯಾಮಿನೇಟ್ ಪ್ರೊವೈಡ್ ಮಾಡಿದ್ದೀವಿ ಡಬಲ್ ಶೇಡ್ ಕಾಂಬಿನೇಷನಲ್ಲಿ.
ಇದು ಮ್ಯಾಟು, ಇದು ಗ್ಲಾಸಿನ ಅಥವಾ ಇದು ಗ್ಲಾಸಿನ?
ಇದು ಗ್ಲಾಸಿನೇ ಬರುತ್ತೆ sir, glossy.
super. ಹಾಗೆ ಇಲ್ಲಿ mirror.
Mirror, dressing table with attached outer mirror and ಇಲ್ಲಿ ಮಲ್ಟಿಪಲ್ ಶೆಲ್ಫ್ಸ್ ಇದೆ.
ಹ್ಞೂ ಹ್ಞೂ ಆ ಕಡೆ ಕಾರ್ನರ್ ಏನು
ಆ್ಯಂಡ್ ಇದು ಸ್ಟಡಿ ಸ್ಟೇಷನ್ ಸರ್. ಮಕ್ಕಳಿದ್ರೆ ಮಕ್ಕಳು ಓದ್ಕೋಬೋದು ಅಥವಾ ದೊಡ್ಡವರಿದ್ರೆ ವರ್ಕ್ ಮಾಡ್ಕೋಬೋದು.
ವರ್ಕ್ ಮಾಡ್ಕೋಬೋದು.
ವಿತ್ ಸ್ಟೋರೇಜ್ ಬರುತ್ತೆ.
ಸ್ಟೋರೇಜ್ ಕೊಟ್ಟಿದ್ದೀರಾ, ಬಟ್ ಇಲ್ಲಿ ಓಪನ್ ಇದ್ದಿದ್ರೆ ಸ್ವಲ್ಪ ಕಾಲಿಟ್ಕೊಳ್ಳೋಕೆ ಜಾಗ ಇರೋದು.
ಹೌದು ಸರ್.
ಇದು ಸ್ಟೋರೇಜು ಆಗಬೇಕು, ಜೊತೆಗೆ ಬಂದು ವರ್ಕ್ ಸ್ಟೇಷನ್ ಆಗಬೇಕು, ಆ ರೀತಿ ಪ್ಲ್ಯಾನ್ ಮಾಡಿ ಮಾಡಿದ್ದೀರಾ.
ಹಾಂ,
ಅದಕ್ಕೆ ಹೆಲ್ಪ್ ಆಗುವ ಹಾಗೆ ಅಲ್ಲೇ ಪ್ಲಗ್ ಪಾಯಿಂಟ್ನು ಸಹ ಕೊಟ್ಟಿರೋದ್ರಿಂದ ಕಂಪ್ಯೂಟರ್ ಗಿಂಪ್ಯೂಟರ್ ಇದ್ದರೆ ಆರಾಮಾಗಿ ಕನೆಕ್ಟ್ ಮಾಡ್ಕೋಬೋದು.
ಆ್ಯಂಡ್ ವಿಂಡೋ ಇರೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ.
ಓಕೆ, ಏನು size window?
2 by 3.
2 by 3. Okay, ಒಳ್ಳೆ ಬೆಳಕಿದೆ ಮಾತ್ರ ಮನೆಯಲ್ಲಿ. ಹಾಗೆ ಅಟ್ಯಾಚ್ ಟಾಯ್ಲೆಟು, ಆ ಟಾಯ್ಲೆಟ್ ಬಗ್ಗೆ ಸ್ವಲ್ಪ ವಿಚಾರ ತಿಳಿಸ್ಕೊಡಿ
ಸೊ ಕಂಪ್ಲೀಟಾಗಿ ಗಾಳಿ ಬೆಳಕು ಬೇಕು ಅಂತ ಇಲ್ಲೊಂದು ವಿಂಡೋ ಪ್ರೊವೈಡ್ ಮಾಡಿದ್ದೀವಿ. ಇದು ಡೈಮೆನ್ಷನ್ ಬಂದು 4 by 4 ಇದೆ. ಸೊ ಇಲ್ಲಿ ಅಟ್ಯಾಚ್ಡ್ ವಾಶ್ರೂಮ್ ನೋಡೋದಾದರೆ ಇದು ಡೋರ್ ಬಂದು WPC water resistant door use ಮಾಡಿದ್ದೀವಿ. And tiles vitrified tiles use ಮಾಡಿದ್ದೀವಿ, ವಿತ್ ಎಪಾಕ್ಸಿ ಗ್ರೌಟಿಂಗ್ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಏನು ಫಿಕ್ಚರ್ಸ್ ಯೂಸ್ ಮಾಡಿದ್ದೀವಿ ಎಲ್ಲ ಬ್ರ್ಯಾಂಡೆಡ್ ಕಂಪ್ನಿದು ಯೂಸ್ ಮಾಡಿದ್ದೀವಿ.
ಪೂಜಾ ಅವರೇ. ಈಗ ಬಂದು ಈ TV unit attach ಆದಂಗೆ ಡೋರ್ ಇದೆ. ಮೋಸ್ಟ್ಲಿ ಇದು ಕಾಮನ್ ಟಾಯ್ಲೆಟ್ ಅನ್ಸುತ್ತೆ.
ಹೌದು ಸರ್.
ಏನು ಸೈಜಲ್ಲಿ ಇರ್ತಕ್ಕಂಥದ್ದು ಈ ಒಂದು ಕಾಮನ್ ಟಾಯ್ಲೆಟು?
ಸರ್, ಇದು 6 by 4 ಇದೆ ಕಾಮನ್ ಟಾಯ್ಲೆಟು.
ಓಕೆ
ಸೇಮ್ ಇಲ್ಲಿ ವೆಟ್ರಿಫೈಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ವಾಲ್ ಟೈಲ್ ಬಂದು 7 ಫೀಟ್ ಹೈಟ್ವರೆಗೂ ಪ್ರೊವೈಡ್ ಮಾಡಿದ್ದೀವಿ.
ಓಕೆ,
ಆ್ಯಂಡ್ ಎಲ್ಲ ಗ್ರೌಟಿಂಗ್ಸ್ ಬಂದು ನಾವು ಎಪಾಕ್ಸಿ ಗ್ರೌಟಿಂಗೇ ಯೂಸ್ ಮಾಡಿದ್ದೀವಿ.
ಬಟ್ ಇಲ್ಲೂ ಶವರ್ ಇದೆ, ಗೀಸರ್ ಆಪ್ಷನ್ ಇದೆ, ಕಮೋಡ್ ಇದೆ, ವಾಶ್ ಬೇಷನ್ ಇದೆಯಾ?
ಶವರ್ ಇದೆ. ಹೌದು ಸರ್. ಇಲ್ಲ ಸರ್.
ವಾಶ್ ಬೇಷನ್ ಹಾಕಿಲ್ಲ ಇದರಲ್ಲಿ, ಜಸ್ಟ್ ಒಂದು ಕಾಮನ್ ಟಾಯ್ಲೆಟ್ ಆಗಿರೋದ್ರಿಂದ ಅಲ್ಲಿ ವಾಶ್ ಬೇಷನ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಇನ್ನೊಂದು ರೂಮ್ ಇದೆ. ಇದನ್ನು ಕಿಡ್ಸ್ ಬೆಡ್ರೂಮ್ ಅನ್ಬೋದು, ಪೇರೆಂಟ್ಸ್ ಬೆಡ್ರೂಮ್ ಅನ್ಬೋದು, ಗೆಸ್ಟ್ ಬೆಡ್ರೂಮ್ ಅನ್ಬೋದು. Because ಇರ್ತಕ್ಕಂಥದ್ದೇ ಎರಡು ಬೆಡ್ರೂಮು. ಆ ಬೆಡ್ರೂಮು ನೋಡೋಂಥ ಬನ್ನಿ.
ಸೊ ನಾವಿಲ್ಲಿ ಮತ್ತೊಂದು ರೂಮಲ್ಲಿ ನೋಡೋದಾದರೆ ಇದು ರೂಮ್ ಡೈಮೆನ್ಷನ್ ಬಂದು 9 by 11 feet ಇದೆ. ಸೊ ಇಲ್ಲೂ ಇನ್ನೊಂದು ಒಂದು ವಿಂಡೋ ಪ್ರೊವೈಡ್ ಮಾಡಿದ್ವಿ. ವಿಂಡೋ ಡೈಮೆನ್ಷನ್ ಬಂದು 3 by 4 ಇದೆ. ಆ್ಯಂಡ್ ಇಲ್ಲಿ ಕಬೋರ್ಡ್ಸ್ ನೋಡೋದಾದರೆ ವಿತ್ ಡಬಲ್ ಶಟರ್ ಕಬೋರ್ಡ್ಸ್ ಇದೆ, ವಿತ್ ಲಾಫ್ಟ್ ಇದೆ. ಆ್ಯಂಡ್ ಇಲ್ಲಿ mirror provision for dressing purpose ಇದೆ. ಆ್ಯಂಡ್ ಇಲ್ಲಿ ಕಂಪ್ಲೀಟ್ಲಿ ಶೆಲ್ಫ್ ಪ್ರೊವೈಡ್ ಮಾಡಿದ್ದೀವಿ, ಮಲ್ಟಿ ಶೆಲ್ಫ್ ಇದೆ. ಆ್ಯಂಡ್ ಡ್ರೆಸ್ಸಿಂಗ್ ಮಿರರ್ ಪಕ್ಕನೇ ಸ್ಟೋರೇಜ್ ಪರ್ಪಸ್ಗೆ ಒಂದು ಶೆಲ್ಫ್, ಕಾರ್ನರ್ ಯೂನಿಟ್ ಥರ ಶೆಲ್ಫ್ ಪ್ರೊವೈಡ್ ಮಾಡಿದ್ದೀವಿ. ಸೊ ವಾರ್ಡ್ರೋಫ್ ಅಬೌವ್ ನೋಡೋದಾದರೆ ಫುಲ್ ಲೆಂತಲ್ಲಿ ಲಾಫ್ಟ್ ಪ್ರೊವೈಡ್ ಮಾಡಿದ್ದೀವಿ. ಸೊ ಎನಿ ಐಟಮ್ಸ್ ಇದ್ದರೆ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ.
ಸಾಹುಕಾರರು ಬಾದಾಮಿನ ತಿಂತಾರಲ್ವ, ಬಡವ್ರಿಗೂ ಬಾದಾಮಿ ಇದೆ, ಕಡಲೆಕಾಯಿ ಅಂತೇಳಿ. ಅದೇ ರೀತಿಯಾಗಿ ಈ ಅಷ್ಟಕ ಕನ್ಸ್ಟ್ರಕ್ಷನ್ಸ್ ಇದಾರಲ್ಲ, ಖಂಡಿತ ಇವರು ಬಡವರ ಬಾದಾಮಿ ಅಂತ ಹೇಳ್ತೀನಿ. ಯಾಕೆ ಅಂತ ವಿಡಿಯೋ ಕೊನೆಯಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಈ ಮನೆ ಬಜೆಟು ಏನು ಅಂತ ಗೊತ್ತಾದರೆ ಖಂಡಿತ ನಿಮಗೂ ಸಹ ಖುಷಿಯಾಗುತ್ತೆ, ಒಂದು ಕಾನ್ಫಿಡೆಂಟ್ ಬರುತ್ತೆ, ನಾವು ಸಹ ಒಂದು ಒಳ್ಳೆ ಮನೆನ ಕಟ್ಕೋಬೋದು ಅಂತಕ್ಕಂಥದ್ದು. ಬನ್ನಿ ಈಗ ಫಸ್ಟ್ ಫ್ಲೋರ್ ಇರ್ತಕ್ಕಂಥ ಮನೆನ ನೋಡೋಣ. ಓಕೆ, ಈಗ ಪಾರ್ಕಿಂಗಿಂದ ಫಸ್ಟ್ ಫ್ಲೋರ್ಗೆ ಹೋಗ್ತಕ್ಕಂಥ ಜಾಗ, ಅದನ್ನು ಸಹ ತುಂಬ ನೀಟಾಗಿ ಮಾಡಿರ್ತಕ್ಕಂಥದ್ದು. ಇದು MS?
Yes sir, MS railing.
Okay, ಏನೊಂದು ಗ್ರಾನೈಟ್ ಹಾಕಿರೋದು ಮೆಟ್ಲಿಗೆ?
ಸರ್, ಇದು ಆ್ಯಂಟಿಸ್ಕಿಡ್ ಲಪೋತ್ರ ಗ್ರಾನೈಟ್ 20 mm thickness ಬರುತ್ತೆ.
ಓಕೆ, ಏನು ಬಿಡ್ತಿರ್ತಕ್ಕಂಥದ್ದು?
ಸೊ ವಿಡ್ತ್ 3 ಫೀಟ್ ಇದೆ.
3 ಫೀಟ್ ಇದೆಯಾ? ಓಕೆ, 3 ಫೀಟ್ ಸಾಕಲ್ವಾ?
ಸಾಕು ಸರ್, ಆರಾಮಾಗಿ ಹೋಗ್ಬೋದು.
ಅದು ಸ್ಟ್ಯಾಂಡರ್ಡ್ ಅದು.
ಸ್ಟ್ಯಾಂಡರ್ಡ್.
ಬನ್ನಿ ಹಾಗಿದ್ರೆ ಮೊದಲನೇ ಮಹಡಿಯ ಮನೇನ ನೋಡ್ತಾ, ಇನ್ನೂ ಚೆನ್ನಾಗಿದೆ ಆ ಮನೆ
ಹೌದು ಸರ್, ಅದು ಇದು ರೆಂಟ್ ಪರ್ಪಸ್ಗೆ, ಅದು ಓನರ್ ಪರ್ಪಸ್ಗೆ ಇದು ಇನ್ನೂ ಚೆನ್ನಾಗಿರುತ್ತೆ.
ಓನರ್ ಪರ್ಪಸ್ಗೆ. ಎಸ್, ಈಗ ನಾವು ಬಂದು ಫಸ್ಟ್ ಫ್ಲೋರ್ ಇರ್ತಕ್ಕಂಥ ಮನೇಲಿ ಇರ್ತಕ್ಕಂಥದ್ದು. ಈ ಮನೆಯ ಬಜೆಟ್ಗೆ ನಿಜವಾಗ್ಲೂ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯನಾ ಅಂತ ಅನ್ಸುತ್ತೆ. ಖಂಡಿತ ನೀವು ಅದನ್ನು ಕೊನೆಯಲ್ಲಿ ಹೇಳೇ ಹೇಳ್ತೀರಾ. ಅದ್ರ ಪ್ರಕಾರ ನೋಡೋದಾದರೆ SS railings ಕೊಟ್ಟು ಟಫ್ ಆ್ಯಂಡ್ ಗ್ಲಾಸ್ನ ಕೊಟ್ಟಿರ್ತಕ್ಕಂಥದ್ದು.
ಹೌದು
ಹಾಗೆ ಏನು ಸೈಜ್ ಇರ್ತಕ್ಕಂಥದ್ದು ಇದು? ಬಾಲ್ಕನಿನ ಅಥವಾ ಪ್ಯಾಸೇಜಾ ಏನಿದು?
ಸರ್, ಇದು spacious passage cum balcony for ಎರಡು ಪರ್ಪಸ್ಗೂ ಯೂಸ್ ಮಾಡ್ಬೋದು. ಈ ಡೈಮೆನ್ಷನ್ ಬಂದು 12 by 6 ಇದೆ.
12 by 6.
ಹೌದು ಸರ್.
ಆರಾಮಾಗಿ ಚೇರ್ ಹಾಕೊಂಡು ಕೂತ್ಕೋಬೋದು, ತುಳಸಿ ಗಿಡ ಇಟ್ಕೋಬೋದು, ಶೂ ರ್ಯಾಕ್ ಇಟ್ಕೋಬೋದು, ಎಲ್ಲದಕ್ಕೂ ಸೂಪರ್ ಆಗಿದೆ ಜಾಗ.
ಹೌದು
ಓಕೆ ಪೂಜಾ ಅವರೇ, ಕೆಳಗಡೆ ಏನೊಂದು ಪ್ಯಾಟರ್ನಲ್ಲಿ ನೋಡಿದ್ವಿ, ಸೇಮ್ ಪ್ಯಾಟರ್ನಲ್ಲಿ ಇಲ್ಲೂ ಸಹ ಔಟ್ಲುಕ್ ಇರ್ತಕ್ಕಂಥದ್ದು.
ಹೌದು ಸರ್.
ಓಕೆ, ಇಲ್ಲೂ ಸೇಮ್ ಮೆಟೀರಿಯಲ್ಲ?
ಹೌದು ಸರ್, ಎಲ್ಲ ಸೇಮ್ ಮೆಟೀರಿಯಲ್ ಯೂಸ್ ಮಾಡಿದ್ದೀವಿ. ಇಲ್ಲಿ ಕಂಪ್ಲೀಟ್ ವಾಲ್ಗೆ ಕಂಪ್ಲೀಟ್ ಲೆಂತಲ್ಲಿ ಟೈಲ್ಸ್ ಪ್ರೊವೈಡ್ ಮಾಡಿದ್ದೀವಿ with banding and door also teak door ಇದೆ with attach window frame.
ಹ್ಞೂ ಹ್ಞೂ ಹ್ಞೂ
And antique ಫಿನಿಶ್ಗೋಸ್ಕರ ನಾವಿಲ್ಲಿ ಟ್ರೆಡಿಷ್ನಲ್ ಲುಕ್ ಬರಲಿ ಅಂತ ಒಂದು ನಾಬ್ಸ್ ಆ್ಯಂಡ್ ಹ್ಯಾಂಡಲ್ ಪ್ರೊವೈಡ್ ಮಾಡಿದ್ದೀವಿ.
ಓಕೆ, ಇದು ಸಹ ಟೀಕ್ ವುಡ್ ಗುಡ್ ಡೋರೆ, ವಿಂಡೋ ಆಲ್ಸೋ ಒಂದೇ ಫ್ರೇಮಲ್ಲಿ ಎಲ್ಲ ಬರುತ್ತೆ.
ಹೌದು ಸರ್, ಟೀಕ್ ವುಡ್. ಹೌದು. ಹೌದು ಸರ್, ಸೇಮ್ ಅಟ್ಯಾಚ್ಡ್ ಬರುತ್ತೆ.
ಬನ್ನಿ ಮನೆ ಒಳಗಡೆ ಹೋಗೋಣ. ಓಕೆ ವೀಕ್ಷಕರೇ, ಈಗ ಬಂದು ನಾವು ಮೊದಲನೇ ಮಹಡಿಯ ಒಂದು ಲಿವಿಂಗ್ ಹಾಲಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಮನೆ ಒಳಗಡೆ ಎಂಟ್ರಾದಾಗ ಒಂದು ಸಿಟ್ಟಿಂಗ್ ಏರಿಯಾ ಇದೆ.
ಹೌದು ಸರ್, ಅದು ಬಂದು 10 by 10 ಇದೆ.
ಆ ಸಿಟ್ಟಿಂಗ್ ಏರಿಯಾ ಸೈಜ್ ಏನು ಮೇಡಮ್? 10 by 10.
ಹ್ಞೂ ಹೌದು ಸರ್.
ಆರಾಮಾಗಿ ಒಳ್ಳೆ ಸೋಫಾ ಹಾಕ್ಬೋದಲ್ಲ, ಕಾರ್ನರ್ ಸೋಫಾ ಎಲ್ಲ. ಹಾಗೆ ಆ ಒಂದು ಸಿಟ್ಟಿಂಗ್ ಏರಿಯಾದಲ್ಲಿ ಒಂದು ದೇವ್ರ ಮನೆ ಇರ್ತಕ್ಕಂಥದ್ದು. ದೇವ್ರ ಮನೆ ಕೂಡ ವಾಸ್ತು ಪ್ರಕಾರನೇ ಇರ್ತಕ್ಕಂಥದ್ದು. ಯಾವ ಫೇಸಿಂಗ್ ಇರ್ತಕ್ಕಂಥದ್ದು?
ಸರ್, ಅದು ಈಸ್ಟ್ ಫೇಸಿಂಗಲ್ಲಿ ನಿಂತ್ಕೊಂಡು ಪೂಜೆ ಮಾಡೋ ರೀತಿ ಇದೆ.
ಓಕೆ, ಹೌದು, ವಾಸ್ತು ಪ್ರಕಾರ ಈಸ್ಟ್ ಫೇಸಿಂಗ್ ನಿಂತ್ಕೊಂಡು ಪೂಜೆ ಮಾಡಬೇಕು.
ಹೌದು
ಹಾಗೆ ಸೀಲಿಂಗಲ್ಲಿ
ಸರ್, ಸೀಲಿಂಗ್ ಬಂದು ನಾವು ಪೆರಿಫೆರಿ ಸೀಲಿಂಗ್ ಪ್ರೊವೈಡ್ ಮಾಡಿದ್ದೀವಿ with spot light and centrally cube concept ತಗೊಂಡು ವಿತ್ ಮಿಡಲಲ್ಲಿ ಫ್ಯಾನ್ ಪ್ರೊವೈಡ್ ಮಾಡಿ ಕೊಟ್ಟಿದ್ದೀವಿ ಸರ್.
ನನಗೇನು ಇಷ್ಟ ಆಯಿತು ಅಂದರೆ ಪೂಜಾ ಅವರೇ, ಈ ಒಂದು ಸಿಟ್ಟಿಂಗ್ ಏರಿಯಾ ಮತ್ತು ಲಿವಿಂಗ್ ಏರಿಯಾಗೆ ಒಂದು ಆರ್ಚ್ನ ಕೊಟ್ಟಿದ್ರಲ್ಲ, ಅದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸಪ್ರೇಟ್ ಮಾಡ್ತದೆ ಎರಡು ಏರಿಯಾನು.
ಹ್ಞೂ ಹೌದು ಸರ್. ಹೌದು ಸರ್, ಇದು ಬಂದು ಆರ್ಕಿಟ್ರೇವ್ ಪ್ಯಾನ್ಲಿಂಗ್ ಅಂತ.
ಹಾಂ, ಏನದು?
ಅದೇ ಇದು ಸೀಟಿಂಗ್ ಏರಿಯಾ ಮತ್ತು ಲಿವಿಂಗ್ ಏರಿಯಾನ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ಅದು ಒಳ್ಳೆ ಲುಕ್ ಕೊಡುತ್ತೆ ಸರ್.
ಎಸ್, ಹಾಗೆ ಈ ಒಂದು ಲಿವಿಂಗ್ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಬೆಳಕಿರ್ತಕ್ಕಂಥದ್ದು, ಹಾಗೆ ಗಾಳಿನೇ ಬರ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಎದುರುಗಡೆನೇ ಒಂದು ವಿಂಡೋ ಇದೆ.
ಒಂದೇ ವಿಂಡೋ ಇದ್ದರೂ ತುಂಬ ಚೆನ್ನಾಗಿ ಫಿಲ್ ಆಗ್ತಾ ಇದೆ. ಇವನ್ ಎಂಟ್ರೆನ್ಸ್ ಡೋರಲ್ಲೂ ಸಹ ವಿಂಡೋ ಇರ್ತಕ್ಕಂಥದ್ದು. ಏನು ಸೈಜ್ ವಿಂಡೋ ಇದು?
ಸರ್, ಇದು ಬಂದು 5 by 4 ಇದೆ window dimension.
5 by 4. S. ಹಾಗಿದ್ರೆ ಈ ಒಂದು ಲಿವಿಂಗ್ ಹಾಲ್ನ ಸೈಜ್ ಏನಮ್ಮ?
ಸೊ ಲಿವಿಂಗ್ ಹಾಲ್ ಬಂದು 15 by 15 ಇದೆ.
15 by 15 ಇದೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಆ ಒಂದು ಸಿಟ್ಟಿಂಗ್ ಏರಿಯಾ ಮತ್ತು ಲಿವಿಂಗ್ ಹಾಲು ಎರಡು ಕಂಬೈಂಡ್ ಆಗಿರೋದ್ರಿಂದ ಟೋಟಲಿ ಲಿವಿಂಗ್ ಹಾಲೇ ತುಂಬ ದೊಡ್ಡದಾಗಿದ್ದಂಗಿದೆ. ಯಾಕೆಂದರೆ ನೀವು ಸಿಟ್ಟಿಂಗ್ ಏರಿಯಾದಲ್ಲಿದ್ದಾಗ ಲಿವಿಂಗ್ ಹಾಲ್ ಹೊಂದ್ಕೊಂಡ್ಬಿಡುತ್ತೆ, ಲಿವಿಂಗ್ ಹಾಲ್ ಇದ್ದಾಗ ಸಿಟ್ಟಿಂಗ್ ಏರಿಯಾ ಹಾಲ್ಗೆ ಹೊಂದ್ಕೊಂಡ್ಬಿಡುತ್ತೆ ಲಿವಿಂಗ್ ಹಾಲ್ಗೆ. ಎರಡು ಆ ಒಂದು ಕಾರಣದಿಂದ ಯಾವುದೇ ಒಂದು ಮೂಲೆಯಲ್ಲಿ ನಿಂತ್ಕೊಂಡ್ರು ತುಂಬ ವಿಶಾಲವಾಗಿರುತ್ತೆ. ಈ ಥರ ವಿಶಾಲವಾಗಿದ್ದರೆ ಮನಸ್ಸಿಗೆ ಕಿರಿಕಿರಿ ಇರಲ್ಲ, ಒಂಥರ ತುಂಬ ಸಮಾಧಾನವಾಗಿರುತ್ತೆ. ಅದಂತೂ ಗ್ಯಾರಂಟಿ ಹೇಳ್ತೀನಿ ನನ್ನ ಅನುಭವದಲ್ಲಿ. ಹಾಗೆ TV unit ಬಗ್ಗೆ ಹೇಳೋದಾದರೆ,
ಸೊ ನಾವಿಲ್ಲಿ TV unit ನೋಡೋದಾದರೆ ಇಲ್ಲಿ complete grey and brown wood finish ಕಾನ್ಸೆಪ್ಟಲ್ಲಿ use ಮಾಡಿದ್ದೀವಿ. ಇಲ್ಲಿ high glossy laminate grey laminate use ಮಾಡಿದ್ದೀವಿ ವಿತ್ ಗೋಲ್ಡನ್ ಟೀ ಪಟ್ಟಿ ಇದೆ. ಇಲ್ಲಿ ವುಡನ್ ಫಿನಿಶಲ್ಲಿ ಫ್ಲೂಟೆಡ್ ಪ್ಯಾನಲ್ ಯೂಸ್ ಮಾಡಿದ್ದೀವಿ ವಿತ್ ಡ್ರಾಯರ್ಸ್ ಇದೆ. ಸೊ ಇಲ್ಲಿ ನಾವು open box tall unit provide ಮಾಡಿದ್ದೀವಿ. ಸೊ ಈ ಗ್ರೇ ಆ್ಯಂಡ್ ಬ್ರೌನ್ ಕಾನ್ಸೆಪ್ಟ್ಗೆ ಮ್ಯಾಚ್ ಆಗೋ ಥರ ಇಲ್ಲೊಂದು ಸಿಂಕ್ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಈ ಕಡೆ ಬಂದರೆ ಇಲ್ಲೊಂದು ಕಾಮನ್ ವಾಶ್ರೂಮ್ ಇದೆ. ಸೊ ಕಾಮನ್ ವಾಶ್ರೂಮ್ಗೆ ನಾವು ಈ TV ಯೂನಿಟ್ಗೆ ಅಟ್ಯಾಚ್ ಆಗಿ ಮ್ಯಾಚ್ ಆಗೋ ಥರ ಸೇಮ್ ಲ್ಯಾಮಿನೇಟ್ ಯೂಸ್ ಮಾಡಿದ್ದೀವಿ.
ಓಕೆ ಪೂಜಾ ಅವರೇ, ಒಟ್ಟಿನಲ್ಲಿ ಎಲ್ಲ ಕಡೆಗೂ TV ಯೂನಿಟ್ಗೆ ಅಟ್ಯಾಚ್ ಮಾಡಿ ಸಿಂಕ್ನ ಕೊಟ್ಬಿಡ್ತೀರಾ? ಅದೇ ನಿಮ್ಮ ಟ್ರೇಡ್ ಮಾರ್ಕಾ?
ಇಲ್ಲ ಸರ್, ಅದು ಕ್ಲೈಂಟ್ ರಿಕ್ವೈರ್ಮೆಂಟ್ ಆಗಿತ್ತು.
ಇಲ್ಲ, ಕ್ಲೈಂಟ್ ರಿಕ್ವೈರ್ಮೆಂಟ್ ಅಂತಲ್ಲ, ಕ್ಲೀನಾಗಿ ಅರೇಂಜ್ ಮಾಡಿದ್ದೀರಾ. ಆ್ಯಂಡ್ ಇದನ್ನು ಒಂದು ಡೈನಿಂಗ್ ಹಾಲ್ ಥರ ಉಪಯೋಗಿಸ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಏನಂದರೆ ಇವರು ಏನೊಂದು TV ಯೂನಿಟಲ್ಲಿ ಒಂದು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಆ ಕಲರ್ ಥೀಮ್ನ ಯೂಸ್ ಮಾಡಿದ್ದಾರೆ, ಸೇಮ್ ಇಲ್ಲೂ ಸಹ ಕ್ಯಾರಿ ಫಾರ್ವರ್ಡ್ ಮಾಡಿರೋದ್ರಿಂದ ಒಂಥರ ಆ ಟಾಯ್ಲೆಟ್ ಡೋರು ಸಹ TV unit ಜೊತೆ ಬ್ಲೆಂಡ್ ಆಗಿ ತುಂಬ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದೆ. ಕಾಮನ್ ಟಾಯ್ಲೆಟ್ ಇದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಗುಡ್. ಅಡುಗೆ ಮನೆ ನೋಡಬೇಕು ಅಂತ ಖುಷಿ ಆಗ್ತಾ ಇದೆ, ಬನ್ನಿ ನೋಡೋಣ. ಎಸ್, ಇವಾಗ ನಾವು ಇರ್ತಕ್ಕಂಥದ್ದು ಈ ಮೊದಲನೇ ಮಹಡಿ ಅಡುಗೆ ಮನೆಯಲ್ಲಿ. ಅಡುಗೆ ಮನೆ ಸೈಜ್ ಏನಿದೆಯಮ್ಮ ಇದು?
ಸರ್, ಇದು 8 by 12 ಇದೆ.
8 by 12. ಕೆಳಗಡೆ ಇರ್ತಕ್ಕಂಥದ್ದು ಅದೇ ಸೈಜಾ?
Same size.
Same ground floor ಏನು ನೋಡಿದ್ರಿ ನೀವು ಅಡುಗೆ ಮನೆ, same size, same style, same pattern, same material, ಯಾವುದು ವ್ಯತ್ಯಾಸ ಇಲ್ಲ. ಬಟ್ ಕಲರ್ ಥೀಮ್ ಮಾತ್ರ ಚೇಂಜ್ ಇದೆ.
ಹೌದು ಸರ್.
ಇದೇನು ಕಲರ್ ಥೀಮ್ ಮಾಡಿರೋದು?
ಸರ್, ಇಲ್ಲಿ ಗ್ರೇಗೆ ಯೂಸ್ ಮಾಡಿದ್ದೀವಿ. ಸೊ ಗ್ರೌಂಡ್ ಫ್ಲೋರಲ್ಲಿ ನಾವು ಚಾಂಪಿಯನ್ ಲ್ಯಾಮಿನೇಟ್ ಯೂಸ್ ಮಾಡಿದ್ದೀವಿ.
ಓಕೆ, ಎಸ್, ಈ ಕಲರ್ ಅಂತೂ ಖಂಡಿತ ಪ್ರೀಮಿಯಂ ಅಂತ ಹೇಳ್ತೀನಿ. ಯಾಕೆಂದರೆ ಆ ವೈಟ್ಗೆ ಮತ್ತು ಆ ಕ್ರೋಮ್ಗೆ ಆ ಬ್ಲ್ಯಾಕ್ಗೆ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಹಾಗೆ ಇಲ್ಲಿ ನೋಡ್ತಾರೆ ಕಂಪ್ಲೀಟಾಗಿ ಲಾಫ್ಟ್ನ ಕೊಟ್ಟಿರ್ತಕ್ಕಂಥದ್ದು, ತುಂಬ ಸ್ಟೋರೇಜ್ ಇದೆ. ಜೊತೆಗೆ ಮೊದಲೇ ಹೇಳಿದಾಗೆ ಕೆಳಗಡೆ ಹೇಗಿದೆಯೋ ಅದೇ ರೀತಿ ಇಲ್ಲೂ ಸಹ ಮಿಕ್ಸಿ ಪಾಯಿಂಟ್ ಆಗ್ಬೋದು ಅಥವಾ ಕರೆಂಟ್ ಸ್ಟವ್ ಇಟ್ಕೊಳ್ಳೋದಕ್ಕಾಗ್ಬೋದು. ಅದೇ ರೀತಿ ವಾಸ್ತು ಪ್ರಕಾರ ವಿಂಡೋ ಕೊಟ್ಟು ಇಲ್ಲೇ ಅಡುಗೆ ಮಾಡೋದಕ್ಕೆ ಅವಕಾಶ ಕೊಟ್ಟು ಇಲ್ಲೂ ಸಹ ಒಂದು SS ಸಿಂಕ್ನ ಹಾಕಿರ್ತಕ್ಕಂಥದ್ದು. ಹಾಗೆ ಈ ಸ್ಟೋರೇಜ್ ಏನು ಯೂಸ್ ಮಾಡ್ಬೋದು?
ಸರ್, ಇದು ಕುಕ್ಕಿಂಗ್ ಐಟಮ್ಸ್ ಲೈಕ್ ಇಟ್ಕೋಬೋದು.
ಹಾಂ ಹಾಂ
ಶೆಲ್ಫ್ ಪ್ರೊವೈಡ್ ಮಾಡಿದ್ದೀವಿ. ಮಸಾಲ ಡಬ್ಬಾಸ್ ಆರ್ ಯುಟೆನ್ಸಿಲ್ಸ್ ಏನಾದರೂ ಇಟ್ಕೋಬೋದು ಸರ್.
ಇಟ್ಕೋಬೋದು. ಇಲ್ಲೂ ಸಹ ತುಂಬ ಸ್ಟೋರೇಜ್ ಇದೆ.
ಇಲ್ಲಿ
ಅಡುಗೆ ಮನೆಗೆ ಪಾತ್ರೆ ಜೋಡ್ಸೋಕ್ಕಾಗ್ಬೋದು ಅಥವಾ ನೀವು ದಿನಸಿ ಜೋಡ್ಸೋಕ್ಕಾಗ್ಬೋದು, ಏನೂ ತೊಂದರೆ ಇಲ್ಲ. ಎಲ್ಲ ಕಡೆಗೂ ಎಲ್ ಶೇಪಲ್ಲಿ ಕಂಪ್ಲೀಟಾಗಿ, ಎಲ್ ಶೇಪ್ ಅಂದರೆ ತಪ್ಪಾಗುತ್ತೆ, ಒಂದು ರೀತಿ ಯು ಶೇಪಲ್ಲೇ ಸ್ಟೋರೇಜ್ನ ಕೊಟ್ಟಿರ್ತಕ್ಕಂಥದ್ದು.
ಅಡುಗೆ ಮನೆ ಚಿಕ್ಕದಾಗಿದ್ದರೂ ಬಹಳ ಚೊಕ್ಕವಾಗಿದೆ, ತುಂಬ ನೀಟಾಗಿ ಇಟ್ಕೋಬೋದು, ಅದರಲ್ಲಂತೂ ಎರಡು ಮಾತಿಲ್ಲ. ಎಸ್ ಪೂಜಾ ಅವರೇ, ಈಗ ಫಸ್ಟ್ ಫ್ಲೋರ್ ಇರತಕ್ಕಂಥ ಮಾಸ್ಟರ್ ಬೆಡ್ರೂಮಲ್ಲಿದ್ದೀವಿ. ಆ್ಯಂಡ್ ನಾನು ನೋಡ್ತಾ ಇರೋಗೆ ಎಲ್ಲ ಕಡೆಗೂ ಸೀಲಿಂಗ್ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದೀರಾ, ಒಳ್ಳೆ ಕಲರ್ ಥೀಮಲ್ಲಿ ತೊಗೊಂಡೋಗಿದ್ದೀರಾ. ಒಂದೊಂದು ಕಡೆಯೂ ಒಂದೊಂದು ಡಿಸೈನ್ ಇದೆ, ಒಂದೊಂದು ಡಿಸೈನ್ ಮತ್ತೆ ಕ್ಯಾರಿ ಫಾರ್ವರ್ಡ್ ಮಾಡಿಲ್ಲ. ಇಲ್ಲೂ ಸಹ ಸೂಪರ್ ಆಗಿದೆ ಡಿಸೈನು. ಅಲ್ಲಲ್ಲಿ ಕಟ್ ಮಾಡಿಬಿಟ್ಟಿದ್ದೀರಾ, ಯಾಕೆ ಬಜೆಟ್ ಪ್ರಾಬ್ಲಮ್ ಏನಾದರೂ?
ಇಲ್ಲ ಸರ್, ಡಿಸೈನ್ ಚೆನ್ನಾಗಿ ಕಾಣುತ್ತೆ.
ಓ, ಡಿಸೈನೇ ಆ ಥರನಾ?
ಹೌದು
ಓಕೆ, ವೆರಿ ನೈಸ್. ಏನು ಸೈಜು ರೂಮ್ ಇರ್ತಕ್ಕಂಥದ್ದು ಇದು?
ಸರ್, ಸೇಮ್ ಗ್ರೌಂಡ್ ಫ್ಲೋರು ಇದು ಸೇಮ್ ಡೈಮೆನ್ಷನ್ ಬರುತ್ತೆ, 15 by 15 ಇದೆ
15 by 15. Okay, ಇಲ್ಲಿ ಒಂದು ವಾರ್ಡ್ರೋಬ್ ಬಂದು
ಸರ್. ಇಲ್ಲಿ ವಾರ್ಡ್ರೋಬ್ ಬಂದು ಗ್ರೌಂಡ್ ಫ್ಲೋರಲ್ಲಿ ನಾವು ಗ್ಲಾಸಿ ಲ್ಯಾಮಿನೇಟ್ ಯೂಸ್ ಮಾಡಿದ್ದೀವಿ, ಬಟ್ ಇಲ್ಲಿ ಟೆಕ್ಸ್ಚರ್ಡ್ ಲ್ಯಾಮಿನೇಟ್ ಯೂಸ್ ಮಾಡಿದ್ದೀವಿ with mat cum texture.
mat come glassy ಎರಡು ಕಂಬೈಂಡ್ ಇದೆ.
ಹೌದು, ವಿತ್ ಸ್ಲೈಡಿಂಗ್ ಡೋರ್ ಇದೆ. ಆ್ಯಂಡ್ ಮೇಲೆ ಕಂಪ್ಲೀಟ್ ಲೆಂತಲ್ಲಿ ಲಾಫ್ಟ್ ಪ್ರೊವೈಡ್ ಮಾಡಿದ್ದೀವಿ.
ಲಾಫ್ಟ್ ಇದೆ. ಅದೇ ರೀತಿಯಾಗಿ ಮಿರರ್ನು ಸಹ ಕೊಟ್ಟಿರ್ತಕ್ಕಂಥದ್ದು, ಸ್ಟೋರೇಜು, ಸ್ಟಡಿ ಯೂನಿಟು ಪ್ರತಿಯೊಂದು ಇದೆ.
Same dressing table with mirror ಇದೆ, ವರ್ಕ್ ಸ್ಟೇಷನ್ ಇದೆ
ಓಕೆ, ಅದೇ ರೀತಿಯಾಗಿ ಇಲ್ಲೂ ಸಹ ಅಟ್ಯಾಚ್ ಟಾಯ್ಲೆಟ್ ಇದೆ. ಏನು ಸೈಜಲ್ಲಿ ಇರ್ತಕ್ಕಂಥದ್ದು?
ಸರ್. 4 by 7 ಬರುತ್ತೆ ಸರ್.
ಏನೇನು ಮೆಟೀರಿಯಲ್ ಯೂಸ್ ಮಾಡಿದ್ದೀರಾ?
ಮೆಟೀರಿಯಲ್ಸ್ ಎಲ್ಲ ಪ್ರೀಮಿಯಂ ಬ್ರ್ಯಾಂಡ್ ಸೆರಾ ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸಿಂಕ್ ಆಗಿರ್ಬೋದು, ವಾಲ್ ಮಿಕ್ಸ್ಚರ್, ಕಮೋಡ್ ಎಲ್ಲ ಸೆರಾದ್ ಯೂಸ್ ಮಾಡಿದ್ದೀವಿ ಸರ್.
ಓಕೆ, ಒಟ್ಟಿನಲ್ಲಿ ಆ ಕಲರ್ ಕಾಂಬಿನೇಷನ್ ಇದೆಯಲ್ಲ, ತುಂಬ ಸ್ವಲ್ಪ ಪ್ರೀಮಿಯಮ್ ಆಗಿ ಕಾಣ್ತಾ ಇದೆ. ನೀಟಾಗಿ ಇಟ್ಕೊಂಡು ಇನ್ನೂ ಚೆನ್ನಾಗಿರುತ್ತೆ ಯಾವಾಗಲೂ ಅಲ್ವಾ? ಮತ್ತೊಂದು ಬೆಡ್ರೂಮ್ ಇದೆಯಲ್ಲ, ಬನ್ನಿ ಆ ಬೆಡ್ರೂಮ್ ನೋಡೋಣ.
ಹೌದು ಸರ್. ಓಕೆ, ಸೊ ಇಲ್ಲಿ ನಾವು ಇನ್ನೊಂದು ಕಿಡ್ಸ್ ಬೆಡ್ರೂಮಲ್ಲಿ ಇದ್ದೀವಿ. Same as it is ground floor ಹೇಗಿದೆ ಅದೇ ಪ್ಯಾಟರ್ನ್ ಅದೇ ಕಾನ್ಸೆಪ್ಟಲ್ಲಿ ಬರುತ್ತೆ. ಬಟ್ ಇಲ್ಲಿ ಏನು ಅಂದರೆ ಹಾಗೆ ಸರ್ ಹೇಳ್ದಂಗೆ ಫಾಲ್ ಸೀಲಿಂಗ್ ಮಾತ್ರ ಡಿಫ್ರೆಂಟಾಗಿ ಮಾಡಿದ್ದೀವಿ, ಎಲ್ಲೂ ರಿಪೀಟ್ ಆಗಿಲ್ಲ ಫಾಲ್ ಸೀಲಿಂಗ್. ಇಲ್ಲೂ ಅಷ್ಟೇ ಸ್ಕ್ವೇರ್ ಪ್ಯಾಟರ್ನಲ್ಲಿ with spotlight and cove light provide ಮಾಡಿದ್ದೀವಿ, ವಿತ್ ಸೆಂಟರ್ ಫ್ಯಾನ್ ಬರುತ್ತೆ. ಆ್ಯಂಡ್ ಇಲ್ಲಿ ವಾರ್ಡ್ರೋಬ್ ನೋಡೋದಾದ್ರೆ ಇಲ್ಲಿ double shutter with textured laminate use ಮಾಡಿದ್ದೀವಿ. ಹಾಗೂ ಇಲ್ಲೊಂದು ಶಟರಲ್ಲಿ ನಾವು ಔಟರ್ ಮಿರರ್ ಕೊಟ್ಟಿದ್ದೀವಿ. ಆ್ಯಂಡ್ ರಿಮೈನಿಂಗ್ ಏರಿಯಾ ಏನಿದೆ ಪಾರ್ಟ್ ಅದು ಕಂಪ್ಲೀಟ್ ಲಾಫ್ಟ್ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಡ್ರೆಸ್ಸಿಂಗಲ್ಲಿ ಸ್ಟೋರೇಜ್ ಪರ್ಪಸ್ಗೋಸ್ಕರ ಸ್ಟಾರ್ಟಿಂಗಲ್ಲಿ ಕಾರ್ನರ್ ಯೂನಿಟ್ ಪ್ರೊವೈಡ್ ಮಾಡಿದ್ದೀವಿ.
ಅಂತೂ ಇಂತೂ ಪೂಜಾ ಅವರೇ ಚೆನ್ನಾಗಿ ಪರಿಚಯ ಮಾಡಿಕೊಟ್ರಿ ಮನೇನ. ಖಾಲಿ ಮನೆಯೇ ಎಷ್ಟು ಚೆನ್ನಾಗಿದೆ. ಇನ್ನು ಇಲ್ಲಿ ಐಟಮ್ ತುಂಬಿಸ್ಬಿಟ್ರಂತೂ ನೋಡೋದಕ್ಕೆ ಒಂದು ಅಂದ. ಸ್ಕ್ರೀನ್ ಹಾಕಿ, ಹಾಗೆ ಸೋಫಾ ಸೆಟ್ ಹಾಕಿ, ಟಿವಿ ಯೂನಿಟಲ್ಲಿ ಟಿವಿ ಇಟ್ಟು, ಅಡುಗೆ ಮನೇಲಿ ಏನು ಬೇಕೋ ಎಲ್ಲ ಅಲಂಕಾರ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಮನೆ. ಇನ್ನು ಟೆರೆಸ್ ಇದೆ, ಟೆರೆಸ್ನ ನೋಡೋಣ. ಹಾಗೆ ಇವ್ರ ಕಂಪ್ನಿ ಬಗ್ಗೆ, ಈ ಮನೆಯ ಕನ್ಸ್ಟ್ರಕ್ಷನ್ ಬಗ್ಗೆ ಎಷ್ಟು ಬಜೆಟ್ ಆಯಿತು, ಅದರಲ್ಲೇ ಇರ್ತಕ್ಕಂಥದ್ದು ಮಜಾ. ಯಾಕೆಂದರೆ ನೀವು ನಂಬಲು ಅಸಾಧ್ಯವಾದಂಥ ಬೆಲೆಯಲ್ಲಿ ಇವರು ಮನೆನ ಕಟ್ಟಿದ್ದಾರೆ. ತುಂಬ ಒಳ್ಳೆ ಬಜೆಟಲ್ಲಿ ಕಟ್ಟಿರ್ತಕ್ಕಂಥದ್ದು. ಒಳ್ಳೆ ಬಜೆಟ್ ಅಂದ್ರೇನು, ತುಂಬ ಕಡಿಮೆ ಬಜೆಟಲ್ಲಿ ಕಟ್ಟಿರ್ತಕ್ಕಂಥದ್ದು. ಅದನ್ನು ತಿಳಿಯೋರಂತೆ ಬನ್ನಿ ಈಗ. ಓಕೆ, ಈ ಮನೆಯ ಟೆರೆಸಲ್ಲಿರ್ತಕ್ಕಂಥದ್ದು. ಟೆರೆಸ್ ಎಷ್ಟು ದೊಡ್ಡದು ಅಂತ ಕೇಳ್ತೀರಾ? ಸೈಟು ಎಷ್ಟು ದೊಡ್ಡದಿದೆಯೋ ಅಷ್ಟು ದೊಡ್ಡದು ಟೆರೆಸು ಆ್ಯಕ್ಚುಲಿ.
Full dimension.
ಹೇಳಿ, ಇಲ್ಲೇನೇನು ಮಾಡಿದ್ರ provision?
So sir, side dimension ಏನಿದೆ ಅದು ಫುಲ್ ಲೆಂತಲ್ಲಿ ಓಪನ್ ಟೆರೇಸ್ ಇದೆ.
ಎಸ್,
ಸೊ ಇಲ್ಲಿ ನಾವು ಓವರ್ ಹೆಡ್ ಟ್ಯಾಂಕ್ ಪ್ರೊವೈಡ್ ಮಾಡಿದ್ದೀವಿ, 1000 ಲೀಟರ್ ಕೆಪಾಸಿಟಿ ಇದೆ.
1000 ಲೀಟರ್ ಅದು ಸಾಕಾಗತ್ತಲ್ವಾ?
ಹೌದು sir, more than efficient sir.
Okay,
Okay, ನಾನು ಅದಕ್ಕೆ ಆಕ್ಸೆಸಬಲ್ ಆಗಿ ಒಂದು MS ಏಣಿ ಈ ಥರ ಪ್ರೊವೈಡ್ ಮಾಡಿದ್ದೀವಿ.
ಎಸ್. ಹಾಗೆ ಬಟ್ಟೆ ಒಗೆಯೋ ಕಲ್ಲು ಹಾಕಿದ್ದೀರಾ?
ಹೌದು ಸರ್, ಅದು ಇದ್ರೂ ಕೆಲವೊಂದು ಬೇಕು, ಹಳೇದು ಬಿಡಬಾರ್ದಲ್ಲ ಸರ್, ಅದಕ್ಕೆ.
ಯಾಕೆ ವಾಷಿಂಗ್ ಮಿಷಿನ್ ಯೂಸ್ ಮಾಡಲ್ವಾ? ಹೌದು, ಖಂಡಿತ. ಕೆಲವೊಂದು ಮ್ಯಾಟು ಎಲ್ಲ ಒಗಿಬೇಕಾಗತ್ತೆ, ಕೆಲವು ಯಾವುದು ವಾಷಿಂಗ್ ಮಿಷನ್ಗೆ ಹಾಕೋಕ್ಕಾಗಲ್ಲ ಅಂಥ ಬಟ್ಟೆಗಳನ್ನ ನಾವು ಇಲ್ಲಿ ಬಟ್ಟೆ ಒಗೆಯೋ ಕಲ್ಲಲ್ಲಿ ಒಗಿತಕ್ಕಂಥದ್ದು. ವಿಶಾಲವಾಗಿರೋದ್ರಿಂದ ಬಟ್ಟೆ ಒಣಗಾಕೋಕ್ಕೂ ಸಿಕ್ಕಾಪಟ್ಟೆ ಜಾಗ ಇದೆ. ಆಗಲೇ ನಾವು ಕೆಳಗಡೆ ಹೇಳಿದ್ವಲ್ಲ,
ಅಲ್ಲಿ ಪರ್ಬೋಲಾ ಡಿಸೈನ್ ನೋಡಿದ್ವಿ. ಸೊ ಆ ಕಾನ್ಸೆಪ್ಟ್ ಇಲ್ಲಿ ನೋಡ್ಬೋದು.
ಹೌದು, ಚೆನ್ನಾಗಿದೆ. ಆ್ಯಂಡ್ ಟೆರೆಸ್ ಎಷ್ಟು ಚೆನ್ನಾಗಿದೆ ಅಂತಂದರೆ ವಾಕಿಂಗ್ ಮಾಡ್ಬೋದು ಟೆರೆಸಲ್ಲಿ, ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು
ಆ್ಯಂಡ್ ಎನಿ ಸ್ಮಾಲ್ ಪಾರ್ಟೀಸ್ ಫಂಕ್ಷನ್ಸ್ಗೆಲ್ಲ ಚೆನ್ನಾಗಿ ಮಾಡ್ಬೋದು.
ಮಾಡ್ಬೋದು. ಬಟ್ ಓನ್ಲಿ ಈವ್ನಿಂಗು, ಬೆಳಗ್ಗೆ ಹೊತ್ತು ಬಿಸಿಲು, ಯಾಕೆಂದರೆ ಓಪನ್ ಟೆರೆಸ್ ಇರೋದ್ರಿಂದ ಈವ್ನಿಂಗ್ ಟೈಮ್ ಬೆಸ್ಟು ಅಲ್ವಾ?
ಹೌದು
ಓಕೆ ವೀಕ್ಷಕರೇ, ಕಂಪ್ಲೀಟ್ ಆದಂಥ ಮನೆಯ ಟೂರನ್ನು ನೋಡಿದ್ರಿ. ನಮ್ಮ ಪೂಜಾ ಮೇಡಮ್ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಮನೇನ ಪರಿಚಯ ಮಾಡಿಕೊಟ್ರು. ಹೀಗೆಲ್ಲ ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇದೆ, ಖಂಡಿತ ಈ ರೀತಿಯಾದಂಥ ಒಂದು ಮನೆ ಇದ್ದರೆ ನಮಗೂ ಸಂತೋಷ ಅಂತ. ಎಲ್ಲದಕ್ಕಿಂತ ಮುಖ್ಯವಾಗಿ ಬಜೆಟ್ ಹೇಳಿದ್ರೆ ಇನ್ನೂ ಸಂತೋಷ ಅಂತ ನಿಮ್ಮ ಮನಸ್ಸು ಥಿಂಕ್ ಮಾಡ್ತಾ ಇದೆ. ಈಗ ಬಜೆಟ್ನ ತಿಳಿಸ್ತಕ್ಕಂಥ ಸಮಯ. ಮೇಡಮ್ ಹೇಳಿ, ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ಳಿ, ಈ ಮನೆಗೆ ಎಷ್ಟು ಬಜೆಟ್ ಆಗಿದೆ ಈ 2 ಫ್ಲೋರ್ನು ಕಟ್ಟೋದಕ್ಕೆ ಅಂತ.
ಸರ್, ಜಸ್ಟ್ 35 lakhs ಆಗಿದೆ.
ಜಸ್ಟ್ 35 lakhs.
ಹೌದು ಸರ್, ಖಂಡಿತ ಇಲ್ಲ
ತಮಾಷೆ ಮಾಡ್ತಾ ಇಲ್ಲ ತಾನೆ? ಎಸ್ ವೀಕ್ಷಕರೇ, ಬರೀ 35 ಲಕ್ಷ ರೂಪಾಯಲ್ಲಿ ಕಟ್ಟಿರ್ತಕ್ಕಂಥ ಮನೆ ಇದು. ಹೌದು, 35 lakhs ಅಂತ ಹೇಳಿದ್ರಿ, ಇಂಟೀರಿಯರ್ ಎಲ್ಲ ಸೇರಾ ಅಥವಾ ಬರೀ ಕನ್ಸ್ಟ್ರಕ್ಷನ್ ಮಾತ್ರನಾ?
ಸರ್. ಇದು ಬರೀ ಕನ್ಸ್ಟ್ರಕ್ಷನ್ 35 lakh ಆಗಿರೋದು.
ಓಕೆ.
ಇಂಟೀರಿಯರ್ ಬಂದು ಅದು ಡಿಪೆಂಡ್ಸ್ ಆನ್ ಕ್ಲೈಂಟ್ಸ್ ಚಾಯ್ಸ್, ಅವ್ರು ಯಾವ ಥರ ಚಾಯ್ಸ್ ಮಾಡ್ತಾರೆ, ಅವ್ರ ವಾರ್ಡ್ರೋಫ್ ಆಗಿರ್ಬೋದು, ಮಾಡ್ಯುಲರ್ ಕಿಚನು, ಫಾಲ್ ಸೀಲಿಂಗ್, ಅದ್ರ ಮೇಲೆ ಇಂಟೀರಿಯರ್ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಹಾಗಿದ್ರೆ ಈ ಮನೆಗೆ 2 ಫ್ಲೋರ್ಗೆ ನೀವು ಇಂಟೀರಿಯರ್ ಮಾಡಿದ್ದೀರಾ, ಇಂಟೀರಿಯರ್ಗೆ ಎಷ್ಟು ಖರ್ಚಾಗಿರ್ಬೋದು ಅಂತ?
10 lakhs ಆಗಿದೆ.
10 lakhs ಆಗಿದೆ.
ಹೌದು ಸರ್.
ಹಾಗಾದರೆ ಒಟ್ಟಾರೆಯಾಗಿ ಒಂದು 35 + 10 45 ಲ್ಯಾಕ್ಸಲ್ಲಿ ಕಂಪ್ಲೀಟಾಗಿ ಈ ಮನೇನ ಸಿದ್ಧ ಮಾಡ್ಬೋದು.
ಹೌದು ಸರ್.
ಹೀಗೆ ಹೇಳಿ ಪೂಜಾ ಅವರೇ, ಮನೆ ಕಟ್ಸ್ತಕ್ಕಂಥವ್ರು ಪಾಪ ತುಂಬ ಕಷ್ಟದಿಂದ ದುಡಿದು ಒಂದು ಹಣನ ಕೂಡಿಟ್ಟು ಮನೆ ಕಟ್ಟಿಸ್ತಾರೆ. ನೀವು ಅವ್ರಿಗೆ ಯಾವ ರೀತಿ ಕಾನ್ಫಿಡೆಂಟ್ ಕೊಡ್ತೀರಾ, ನಿಮ್ಮ ಬಳಿ ಬಂದಾಗ ನೀವು ಕರೆಕ್ಟಾಗಿ ಮನೆ ಕಟ್ಕೊಡ್ತೀರಾ ಅಂತ?
ಸರ್, ಒನ್ಸ್ ಕ್ಲೈಂಟ್ ನಮ್ಮ ಅಷ್ಟಕ್ಕಾಗೆ ನಂಬ್ಕೊಂಡು ನಮ್ಮ ಕಂಪ್ನಿಗೆ ಬಂದರೆ ನಾವು ಅವ್ರನ್ನ ಫ್ಯಾಮಿಲಿ ಮೆಂಬರ್ ಥರ ಟ್ರೀಟ್ ಮಾಡ್ತೀವಿ. ನಮ್ಮದೇ ಸ್ವಂತ ಮನೆ ಹೇಗೆ ನಾವು ಕೇರ್ ತೊಗೊಂಡು ಬಿಲ್ಡ್ ಮಾಡ್ತೀವೋ ಆ ಥರ ಮಾಡಿಕೊಡ್ತೀವಿ.
ಹ್ಞೂ
ಸೊ ಅವ್ರಿಗೆ ರೆಗ್ಯುಲರ್ ಅಪ್ಡೇಟ್ಸ್ ಫೋನಲ್ಲಿ ಪ್ರತಿಯೊಂದು ದಿನ ಸೈಟಲ್ಲಿ ಏನೇನು ಕೆಲಸ ನಡೀತಿದೆ, ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಶೇರ್ ಮಾಡ್ತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಅವ್ರ ವರ್ಕಿಂಗ್ ಸೈಟ್ ಹತ್ರ ಬರೋ ಅವಶ್ಯಕತೆಯೇ ಇರಲ್ಲ, ಎಲ್ಲ ನಾವು ಅಪ್ಡೇಟ್ಸ್ ನಾವೇ ಕೊಡ್ತಾ ಇರ್ತೀವಿ.
ಹ್ಞೂ
ಆ್ಯಂಡ್ ಪ್ರತಿಯೊಂದು ಮೆಟೀರಿಯಲ್ಸ್ದು ಏನು ಕ್ವಾಲಿಟಿ ಚೆಕ್ ಮಾಡ್ತೀವೋ ಅದು ರಿಪೋರ್ಟ್ ಎಲ್ಲ ಡಾಕ್ಯುಮೆಂಟೇಷನ್ ಆಗುತ್ತೆ.
ಹ್ಞೂ ಎಲ್ಲದಕ್ಕೂ ಬಿಲ್ ಪ್ರೊವೈಡ್ ಮಾಡ್ತೀರಾ?
ಸೊ ಅದನ್ನು ಅವ್ರಿಗೆ ಪ್ರೊವೈಡ್ ಮಾಡ್ತೀವಿ. ಹೌದು.
ಓಕೆ.
ಆ್ಯಂಡ್ ನಮ್ಮಲ್ಲಿ ಮೇನ್ ಫೋಕಸ್ ಮಾಡೋದು time management, material management, quality management. ನಮ್ಮ ಹತ್ರ ಸ್ಕಿಲ್ಡ್ ವರ್ಕರ್ಸ್ ಇದ್ದಾರೆ. ಸೊ ನೀವು ಫಾಲ್ ಸೀಲಿಂಗಲ್ಲಿ ನೋಡಿದ್ರಿ, ಒಂದೊಂದು ಒಂದೊಂದು ಡಿಸೈನ್ ಇತ್ತು.
ಹ್ಞೂ ಹ್ಞೂ
ಸೊ ಅಷ್ಟು ಡೀಟೇಲಿಂಗ್ ಆಗಿ ಮಾಡೋದು ಒಬ್ಬ ಸ್ಕಿಲ್ಡ್ ವರ್ಕರ್ಸಿಂದ ಮಾತ್ರ ಸಾಧ್ಯ. ಸೊ ನಮ್ಮ ಹತ್ರ ಅಷ್ಟು ಸ್ಕಿಲ್ಡ್ ವರ್ಕರ್ಸ್ ಇದ್ದಾರೆ.
ಓಕೆ ಓಕೆ.
ಆ್ಯಂಡ್ ನಾವಿಲ್ಲಿ ಪ್ರತಿಯೊಂದು ಬ್ರ್ಯಾಂಡೆಡ್ ಮೆಟೀರಿಯಲ್ ಯೂಸ್ ಮಾಡಿದ್ದೀವಿ. ಸೊ ಸರ್, ಪೇಮೆಂಟ್ ಅಗ್ರಿಮೆಂಟಲ್ಲಿ ಎಲ್ಲ ಮೆನ್ಷನ್ ಆಗಿದೆ.
ಮತ್ತು ಪೇಮೆಂಟ್ ಪಾರ್ಟ್ ಹೇಗೆ?
3 ಸ್ಟೇಜಸ್, ಅವ್ರಿಗೆ ಬೇಕಂದರೆ 4 ಸ್ಟೇಜಸಲ್ಲಿ ಪೇಮೆಂಟ್ ಮಾಡ್ಬೋದು.
ಹ್ಞೂ ಹ್ಞೂ
ನಾವು ಅದಕ್ಕೂ ಎಲ್ಲ ಟ್ರಾನ್ಸ್ಪರೆಂಟಾಗಿ ಅವ್ರಿಗೆ ತುಂಬ ಬರ್ಡನ್ ಅನಿಸ್ಬಾರ್ದು.
ಹ್ಞೂ ಒಟ್ಟಿನಲ್ಲಿ ಏನಪ್ಪ ಅಂದರೆ, ಮನೆ ಕಟ್ಟೋದಕ್ಕೂ ಮೊದಲೇ ನೀವೆಲ್ಲನೂ ಕ್ಲಿಯರ್ ಪಿಕ್ಚರ್ ಕೊಟ್ಟು ಏನು ಮಾಡ್ತೀರಾ, ಯಾವ್ಯಾವ ಟೈಮಲ್ಲಿ ಪೇಮೆಂಟ್ ಮಾಡಬೇಕು, ಏನೇನು ಮೆಟೀರಿಯಲ್ ಯೂಸ್ ಮಾಡ್ತೀರಾ, ಟೋಟಲ್ ಎಷ್ಟು ಬಜೆಟ್ ಆಗುತ್ತೆ ಎಲ್ಲನೂ ಕ್ಲಿಯರಾಗಿ ಅವ್ರಿಗೆ ಹೇಳಿ ಅವರು ಒಪ್ಕೊಂಡ್ಮೇಲೆ ಮಾತ್ರ ಮನೆ ಕಟ್ಟೋದಕ್ಕೆ ಶುರು ಮಾಡೋದು.
ಹೌದು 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 ಹೌದು. ಆ್ಯಂಡ್ ನಾವು ಅಗ್ರಿಮೆಂಟಲ್ಲಿ ಏನು ಪಾಯಿಂಟ್ಸ್ ಮೆನ್ಷನ್ ಮಾಡ್ತೀವಿ ಅದೇ ಪ್ರಕಾರ ನಡ್ಕೊಂಡು ಹೋಗ್ತೀವಿ.
ಓಕೆ ಅಮ್ಮ.
ಆ್ಯಂಡ್ ಇಲ್ಲಿ ನಾವು ಬ್ರ್ಯಾಂಡೆಡ್ ಮೆಟೀರಿಯಲ್ಸ್ ಯೂಸ್ ಮಾಡಿದ್ದೀವಿ, ಬಟ್ 35 lakhs ಅಷ್ಟೇನಾ ಅಂತ ಅನ್ಕೋಬೋದು. ಬಟ್ ನಾವು ಡಿಸೈನ್ ಮಾಡಬೇಕಾದ್ರೇ ಆ ಕಾಸ್ಟ್ಗೆ ಎಲ್ಲ ಬ್ರ್ಯಾಂಡೆಡ್ ಮೆಟೀರಿಯಲ್ಸ್ ಆಗೋ ಥರ ನಾವು ನೋಡ್ಕೊಂಡು ಡಿಸೈನ್ ಮಾಡಿರ್ತೇವೆ.
ಎಸ್, ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇವ್ರು ಹೇಳೋ ಪ್ರಕಾರ ಈ ಮನೆ ಕಟ್ಟೋದಕ್ಕೆ ಜಸ್ಟ್ 35 lakhs ಆಗಿರ್ತಕ್ಕಂಥದ್ದು. ಬರೀ 8 ತಿಂಗಳಲ್ಲಿ ಮನೆಯನ್ನು ಕಟ್ಟಿರ್ತಕ್ಕಂಥದ್ದು. ಇಂಟೀರಿಯರ್ನು ಸಹ ಇವರೇ ಪ್ರೊವೈಡ್ ಮಾಡಿರೋದ್ರಿಂದ ಮನೆಯ ಅಂದ ಚಂದ ಮತ್ತಷ್ಟು ಚೆನ್ನಾಗಿದೆ. ಆ ಇಂಟೀರಿಯರ್ ಬೇಕಾದರೆ ನಿಮ್ಗೆ 10 ಲಕ್ಷ ಹೆಚ್ಚಾಗುತ್ತೆ, ಇನ್ನೂ ಹೆಚ್ಚು ಆಗ್ಬೋದು, ಇನ್ನೂ ಕಡಿಮೆನೂ ಆಗ್ಬೋದು. ನಿಮ್ಮ ಒಂದು ಡೈಮೆನ್ಷನ್ ಏನಿದೆ ಮನೆ ಕಟ್ತಕ್ಕಂಥದ್ದು ಅಥವಾ ಏನು ರಿಕ್ವೈರ್ಮೆಂಟ್ ಇದೆ, ಮಂಚಗಳು ಬೇಕಾ ಇನ್ನೂ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಖಂಡಿತ ಮುಕ್ತವಾಗಿ ಇವ್ರು ನಮಗೆ ಕಾಂಟ್ಯಾಕ್ಟ್ ಮಾಡಿ. ಇವರ ಫೋನ್ ನಂಬರು ಆಲ್ರೆಡಿ ಸ್ಕ್ರೀನಲ್ಲಿ ಬಂದು ಹೋಗ್ತಾ ಇರುತ್ತೆ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇವರ ಒಂದು ಆಫೀಸ್ ಅಡ್ರೆಸ್ ಆಗ್ಬೋದು ಅಥವಾ ಇವರ ಫೋನ್ ನಂಬರ್ ಆಗ್ಬೋದು, ಎಲ್ಲ ರೀತಿಯಾದಂಥ ಮಾಹಿತಿನೂ ಕೊಟ್ಟಿರ್ತೀನಿ. ನೀವು ಸಹ ನಿಮ್ಮ ಕನಸಿನ ಮನೆ ಕಟ್ಟೋಂಗಾಗಲಿ. ಖಂಡಿತ ಈ ಒಂದು ವಿಡಿಯೋ ನಿಮಗೆ ವರದಾನ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನಾವೆಲ್ಲ ತುಂಬ ದೊಡ್ಡ ದೊಡ್ಡ ಬಿಲ್ಡಿಂಗ್ನ, ತುಂಬ ಕಾಸ್ಟ್ಲಿ ಇರ್ತಕ್ಕಂಥ ಕನ್ಸ್ಟ್ರಕ್ಷನ್ನ ಪರಿಚಯ ಮಾಡಿದ್ದೀವಿ. ಈ ರೀತಿಯಾದಂಥ ಲೋ ಬಜೆಟಲ್ಲೂ ಒಂದು ಉತ್ತಮವಾದಂಥ ಕ್ವಾಲಿಟಿಯ ಮನೆನ ಕಟ್ಟೋರನ್ನ ನಾವು ಪರಿಚಯ ಮಾಡೋದಕ್ಕೆ ಭಾಳ ಹೆಮ್ಮೆ ಪಡ್ತೀನಿ. Thank you so much Pooja ಅವರೇ.
Thank you sir.
I wish you all the best.
Thank you sir.
Customer phone ಮಾಡ್ತಾರೆ, ದಯವಿಟ್ಟು ಅವರಿಗೆಲ್ಲ ಒಂದು ಒಳ್ಳೆ ಪ್ಯಾಕೇಜನ್ನು ಕೊಟ್ಟು ಇದೇ ರೀತಿಯಾದಂಥ ಮನೆನ ಕೊಟ್ಟು ಅವ್ರಿಗೂ ಒಂದು ಸಂತೋಷ ಪಡಿಸಿ.
Thank you.
Okay, thank you ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದ.